ನಿನ್ನ ತಾತ ಯಾವತ್ತೂ ಮೂವಿಗೆ ಕರ್ಕೊಂಡೋಗಿಲ್ವಾ?
ನಾವು ನೋಡಿದವರೇ ಇಲ್ಲ ಅಂತೀನಿ. ನಮ್ಮ ಅಪ್ಪ ಅಮ್ಮನ ಜೊತೆ ನಾವು ನಮ್ಮ ಅಪ್ಪ ನಮ್ಗೊಂದು ಏಟು ಹೊಡೆದಿಲ್ಲ, ನಮ್ಮ ಅವ್ವ ಹೊಡೆದವಳು.
ಅಪ್ಪ ಯಾವಾಗಾದ್ರು ಹೊಡೆದಿದಾರ ನಿಂಗೆ? ಹಾಂ, ಅವ್ವ ಹೊಡೆದವ್ರೆ.
ಅಯ್ಯೋ, ನಾವೇನಾರ ತಪ್ಪು ಮಾಡಿಬಿಟ್ರೆ ನಮ್ಮ ಅಪ್ಪ ಬಂದ್ರೆ ಸಾಕಲ್ಲ, ನಮ್ಮ ಅಪ್ಪ ಬಂದ್ರೆ ಸಾಕಲ್ಲ, ನಾವು ಕಾಯ್ತಾ ಇರೋದು.
ಹಾಂ, ಕಾಯ್ತಾ ಇದ್ರಿ. ಓ ಹಂಗೆ.
ನಮ್ಮವ್ವ ಘಾಟಿ.
ಓ, ತುಂಬ ಸ್ಟ್ರಾಂಗು.
ನಮ್ಮ ಅಪ್ಪ ಭಾರಿ ಸೋಪು.
ನೀನು ಅವನ ಥರನಾ ಅಪ್ಪನ ಥರನಾ?
ನಾವು ನಮ್ಮ ಅಪ್ಪನ ಥರನೇ ನಮ್ಮ ಅವ್ವನ ಥರ ಒಪ್ಕೊಂಡಿಲ್ಲ.
<laughs> ನಿಮ್ಮ ತಾತ ಅಂದ್ರೆ ತಾತನ ಥರ ಅಂತ. ಹ್ಞೂ
ನಮ್ಮಪ್ಪ ಒಳ್ಳೆ ಮನುಷ್ಯ. ನಮ್ಮವ್ವ ಭಾರಿ ಘಾಟಿ ಏನಾರ ಅವಾಗ ಮಣ್ಣಲ್ಲಿ ಬಿದ್ವಾ ಒಂದು ಅರ್ಬಿ ಹಾಕ್ಬಿಟ್ಟು ಬಂದ್ರು ಹೊಡೆದು ಬಿಡೋಳು.
ಹ್ಞೂ <laughs>
ಕಾಲು ತೆಗ್ದು ಏನಾರ ಒತ್ತು ಮತ್ತೆ ತಗ ಬಿದ್ದೋದ್ರೆ ಏನು ಮಾಡೋಕ್ಕಾಗದು?
ಹೌದೌದು.
ಅಯ್ಯೋ, ಮುಂಡೆ ತೀರ್ಸ್ಬಿಡೋಳು, ತಿಥಿ ಮಾಡೋ ಅಂತ ಹೊಡೆಯೋಕ್ಕೆ ಬರೋಳು ಯವ್ವ. ನಮ್ಮವ್ವ ಬರೀ ಭಾರಿ ಕಷ್ಟ.
ಹ್ಞೂ
ನಮ್ಮಪ್ಪ ಬಂದರೆ ಸಾಕಲ್ಲಪ್ಪ ಅನ್ನೋ ನಾವು.
ಹ್ಞೂ
ನಮ್ಮಪ್ಪ ನಮಗೆ 5 ಎಳ್ಳೂರಿ ಒಂದು ಏಟು ಹೊಡೆದವನಲ್ಲ.
ಹ್ಞೂ ಏನಕ್ಕವ, ಯಾವ ರೀಸನ್ಗೆ ಮೂಗ್ಬಟ್ಟು ಚುಚ್ಸೋದು?
ಅದು ಮೂಗ್ತಿ ಮುಂಬಾರ ಎಡಗಂಟು ಹಿಂಬಾರ ಅಂತ ಮೂಗ್ತಿ ಇರ್ಬೇಕಂತ ಹೆಂಗಸ್ಗೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಇದ್ರೆ ಬಸವ ಇದ್ದಂಗೆ ಅಂತ.
ಓಹೋ. ಈಗ ಮೂಗ್ಬಟ್ಟು ಚುಚ್ಚಿಸ್ಕೊಳ್ದಿರೋರ್ಗೆ ಏನು ಹೇಳ್ತೀಯ?
ಅದೇ ಬಸವನ ಬೆಳೆದವೆ ಅಡ್ಡಿ ಸಡ್ಡಿಲ್ಲ, ಒಂದು ಸಾಬ್ರೊಳಂಗೆ ಅವಳೆ ಅಂತೀವಿ.
ಹ್ಞೂ <laughs> ಹಾಂ,
ಈಗ ಸಾಬ್ರು ಚುಚ್ಕೊಂಡಾರೆ, ಸಾಬ್ರು ಚುಚ್ಚಿಸ್ಕೊಳ್ಳಲ್ಲ. ಈಗ ಸಾಬ್ರು ಚುಚ್ಚಿಸ್ಕೊತಾವ್ರೆ.
ಹೌದು.
ಹಾಂ, ಹಂಗೆ ಅನ್ನೋರು ಅವಾಗ. ಅವಾಗ ಸಾಬ್ರು ಮೂಗು ಚುಚ್ಕೋತಿರ್ಲ, ಹಾಗೆ ಇರೋರು.
ಹ್ಞೂ ಹ್ಞೂ ಹಾಂ, ಹೌದು.
ಈಗ ಸಾಬ್ರು ಚುಚ್ಚಿಸ್ಕೊತ ಕೂತವ್ರೆ.
ಹ್ಞೂ ಹ್ಞೂ
ಅದಕ್ಕೆ ಹೆಂಗಸ್ಗೆ ಮೂಗಟ್ಟಿದ್ರೆ ಲಯಕ್ಕಿರಕ್ಕಿಲ್ಲ ಅಂತ ಹೇಳೋದು.
ಹ್ಞೂ ಸೊ ಒಂದು ಮೂಗ್ಬಟ್ಟಿದ್ರೇ ಅವಳು ಗರ್ತಿ ಅಂತ ಅನ್ಸ್ಕೊಳ್ಳೋದು.
ಗರ್ತಿ ಅನ್ನಿಸ್ಕೊಳ್ಳೋದು ಅಂತ.
ಹ್ಞೂ. ನಿನ್ನ ಮದುವೆ ಆಗೋವಾಗ ನಿನಗೆ ಸ್ನೇಹಿತರೆ ಅಂತ ಯಾರು ಇದ್ರಾ?
ಫ್ರೆಂಡ್ಗಳು ಹ್ಞೂ ಹ್ಞೂ ಇದ್ದರು.
ಫ್ರೆಂಡ್ಸ್ಗಳು ಇದ್ರಾ? ಹೌದಾ? ಫುಲ್ ಮುಖದಲ್ಲಿ ಜೋಶು.
ಹ್ಞೂ, ಫ್ರೆಂಡ್ಗಳು ಸುಮಾರು ಇದ್ರು ಕಣ.
ಹ್ಞೂ.
ಹ್ಞೂ, ಎಲ್ಲ ಒಂದು 5-6 ಆಳು ನಾವೆಲ್ಲ ಒಂದು ಬ್ಯಾಚ್ನಲ್ಲಿದ್ದು.
ಎಷ್ಟು ಜನ ಇದ್ರವ್ವ? ಹಾಂ ಹಾಂ.
ಹ್ಞೂ, ಅವ್ರು ಯಾರೂ ಓದಿರಲಿಲ್ಲ.
ಅಲ್ಲ, ನೀನಂದರೆ ಸ್ಕೂಲ್ಗೆ ಹೋಗಿರೋದು ತುಂಬ ಕಮ್ಮಿ ಅಲ್ವಾ? ನೀನು ಹೋಗೇ ಇಲ್ಲ ಅಂದಲ್ಲ.
ಸ್ಕೂಲ್ಗೆ ಹೋಗಿಲ್ವಲ್ಲ, ಸ್ಕೂಲ್ಗೆ ಹೋದೆ ಹಂಗೆ ದನ ಕುರಿ ಕಾಯೋರೆ ಫ್ರೆಂಡ್ಸು ನಮಗೆ.
ಹಾಂ, ಮತ್ತೆ ಫ್ರೆಂಡ್ಸು ಅದೇ ಅವರೆಲ್ಲ ಅಕ್ಕಪಕ್ಕ ಫ್ರೆಂಡ್ಸು.
ಹಾಂ, ಸ್ಕೂಲ್ ಏನು ಫ್ರೆಂಡ್ಸ್ ಇಲ್ಲ, ಅವರು ನಮಗೆ ಓದಲಿಲ್ಲ.
ಹಾಂ ಹಾಂ. ಹ್ಞೂ.
ದನ ಕುರಿ ಕಾಯ್ಕೊಂಡು ಹಿಂಗೆ ನಾವೇ ಫ್ರೆಂಡ್ಸ್ ಆಗಿದ್ದು.
Hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತು ನಾನು ನನ್ನ ಅಜ್ಜಿನ ತುಂಬ ವರ್ಷಗಳಿಂದ ಕೆಲವೊಂದು ಪ್ರಶ್ನೆಗಳನ್ನ ಕೇಳಬೇಕು, ತಿಳ್ಕೋಬೇಕು ಅಂತ ನನಗೆ ತುಂಬ ಆಸೆ ಇತ್ತು ಆ್ಯಂಡ್ ಕುತೂಹಲ ಕೂಡ ತುಂಬ ಇತ್ತು. ಸೊ ಅದಕ್ಕೇ ಇವತ್ತೊಂದಷ್ಟು ಪ್ರಶ್ನೆಗಳನ್ನ ನಾನು ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ನಮ್ಮ ಅಜ್ಜಿನ ಏನೇನು ಕೇಳಬೇಕು ಅಂತ. ಸೊ ನೋಡೋಣ ಅಜ್ಜಿ ಯಾವ ರೀತಿ ಉತ್ತರ ಕೊಡ್ತಾರೆ ಅಂತ ನನಗೂ ಗೊತ್ತಿಲ್ಲ. ಒಂದಷ್ಟು ಲೀಸ್ಟ್ಗಳಂತೂ ಇದೆ, ಎಲ್ಲದಕ್ಕೂ ಉತ್ತರ ಸಿಗುತ್ತೆ ಅಂತ ಅಂದ್ಕೊಂಡಿಲ್ಲ ನಾನು. ನೋಡೋಣ, ಕೆಲವೊಂದಕ್ಕೆ ಉತ್ತರ ಸಿಗ್ಬೋದು, ಕೆಲವೊಂದಕ್ಕೆ ಸಿಗದೇನೂ ಇರ್ಬೋದು. ಬಟ್ ಆದಷ್ಟು ನಾನು ಕೇಳೋದನ್ನ ತಿಳ್ಕೊಬೇಕು ಅಂದ್ಕೊಂಡಿರೋದನ್ನ ತಿಳ್ಕೊತೀನಿ. ಸ್ಟಾರ್ಟ್ ಮಾಡೋಣ. ಅವ ಸ್ಟಾರ್ಟ್ ಮಾಡೋದಾ? ಕೇಳಲ್ಲ ನಿನ್ನ? ಅವ ನಿನ್ನ ಪೂರ್ತಿ ಹೆಸ್ರೇನವ?
ಹ್ಞೂ, ಕೇಳ. ಚೆನ್ನಮ್ಮ.
ನಿನ್ನ ಇಟ್ಟ ಹೆಸ್ರಾ ಅಡ್ಡ ಹೆಸ್ರಾ ಅದು?
ಇದು ಹುಟ್ಟೆಸ್ರು ಚೆನ್ನಮ್ಮ, ಅಡ್ಡ ಹೆಸರು ಸರೋಜಮ್ಮ.
ಅಡ್ಡ ಹೆಸರು ಸರೋಜಮ್ಮ.
ಹ್ಞೂ,
ನಿಂದು ಹುಟ್ಟಿದ ದಿನಾಂಕ ಗೊತ್ತಮ್ಮ?
ನಮಗೆ ಗೊತ್ತೇ ಇಲ್ವಲ್ಲವ.
ಗೊತ್ತಿಲ್ಲ.
ಹ್ಞೂ,
ಯಾಕೆ ತಾತ ಅಜ್ಜಿ ಯಾರೂ ಹೇಳಿಲ್ವಾ ನಿನಗೆ?
ಅಯ್ಯೋ, ಅವಾಗ ಹೇಳಲೇ ಇಲ್ಲ, ನೆನಪೇ ಇಲ್ವೇ.
ನಿಂಗೆ ಅದು ನೆನಪೇ ಇಲ್ಲ.
ಈಗ ನಾವೆಲ್ಲ ಹುಟ್ರೆ ನಕ್ಷತ್ರ ಬರ್ದು ಮಡಗಿತ್ತಲ್ಲ ಅಪ್ಪ ಅಂದರೆ, ಓ ಎಲ್ಲ ತಿಳ್ಕೊಳ್ಳುತ್ತೆ ಅಂದ್ಬಿಟ್ರು, ಬೂಟಾಯ್ತು.
ಹಾಂ ಹಾಂ, ಓಕೆ. ಹ್ಞೂ, ಸರಿ ಸರಿ. ನಿಮ್ಮ ತಂದೆ ತಾಯಿ ಹೆಸರು?
ನನ್ನ ನಂಜೇಗೌಡರು ನಂಜಮ್ಮ.
ನಂಜೇಗೌಡರು, ನಂಜಮ್ಮ.
ಹ್ಞೂ,
ಓ, ಚೆನ್ನಾಗಿದೆ ಹೆಸರು. ಸೊ ನೀವು ಎಷ್ಟು ಜನ ಮಕ್ಕಳು ಅವ್ವ?
ನಾವು 6 ಜನ ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು.
ನೀನು ಎಷ್ಟನೇವಳು?
ನಾನು ನಾಲ್ಕನೇಳು.
ನಾಲ್ಕನೇವರು. ಅವ್ವ, ನಿನ್ನ ಮದುವೆ ಆಗೋವಾಗ ನಿನ್ನ ವಯಸ್ಸು ಎಷ್ಟಿತ್ತು?
ಅದೇ 14 ವರ್ಷ.
14 ವರ್ಷ.
ಹ್ಞೂ
ಅಷ್ಟು ವರ್ಷಕ್ಕೆ ಮದುವೆ ಮಾಡಿಬಿಟ್ರ ನಿನಗೆ?
ಹ್ಞೂ 14 ವರ್ಷ, 15 ವರ್ಷ, 14 ವರ್ಷ ಅನ್ನವ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಹ್ಞೂ
ಅಷ್ಟು ವರ್ಷಕ್ಕೇ ನಿಂಗೆ ಮದುವೆ ಆಗಕ್ಕೆ ಇಷ್ಟ ಇತ್ತವ?
ಇಷ್ಟೇ ನಾವೆಲ್ಲ ನಮ್ಮ ಎಲ್ಲ ಹೆಣ್ಮಕ್ಳೆಲ್ಲ ಮದುವೆ ಬರ್ತಿರಲ್ಲ, ಒಬ್ಳು ಮಾಡ್ದಂಗೆ ಒಬ್ಳು ಬರಬೇಕಲ್ವ.
ಹಾಂ ಹಾಂ.
ಮಾಡಿಕೊಂಡ್ರೆ ಎಲ್ಲ ಕೀಳು ಮಿಳ್ಗೆ ಹೇಳ್ತಾರೆ.
ಯಾಕವ್ವ ಅಷ್ಟು ಬೇಗ ಮದುವೆ ಮಾಡ್ತಿದ್ರು ಅವಾಗೆಲ್ಲ?
ಇನ್ನೂ 4 ಜನ ಹೆಣ್ಮಕ್ಳಿದ್ರಲ್ಲ, ಅದಕ್ಕೆ ಒಬ್ಬೊಬ್ಬರು ಆಗಲಿ ಒಬ್ರು ಮದುವೆ ಮಾಡೋಕೆ ಒಬ್ರು ಸುಧಾರಿಸ್ಕೋಬೋದು.
ಹಾಂ ಹಾಂ ಹಾಂ. ಮತ್ತು ಇವಾಗೆಲ್ಲ 30 ವರ್ಷ ಆದರೂ ಮದುವೆನೇ ಆಗಲ್ವಲ್ಲವ ಯಾರು?
ಇವತ್ತಿನ ಕಾಲದಲ್ಲಿ ಇದ್ವಂತರು ಎಲ್ಲ ಓದ್ತಾರೆ, ನಾನು ಕೆಲ್ಸಕ್ಕೆ ಹೋಗ್ಬೇಕು ಅಂತಾರೆ.
ಹ್ಞೂ ಹ್ಞೂ
ಅವತ್ತೇನಿಲ್ಲ, ಉಳ್ಳಿವೆಲ್ಲ ಕೆರೆಯೋದೇ ಅಲ್ವ ಅವತ್ತು ನಾವು. ಮದುವೆ ಆಗ್ಬಿಟ್ರು, ಮದುವೆ ಮಾಡಿಬಿಟ್ರು ಅವತ್ತು.
ಹ್ಞೂ ಓಕೆ.
ಅಷ್ಟೇ.
ಸೊ ನಿನ್ನ ಮದುವೆ ಆಗೋವಾಗ ಎಷ್ಟನೇ ಇಸ್ವಿ ಇತ್ತು ಅಂತ ಏನಾರು ನೆನಪಿದ್ಯಾವ?
ನಮಗೆ ಗೊತ್ತೇ ಇಲ್ವೇ.
ಎಷ್ಟಿರ್ಬೋದು ಅಂದಾಜು?
ಅಯ್ಯೋ ಎಷ್ಟೋ ಯಾರಿಗೆ ಗೊತ್ತು, ನಾವು ಓದೇ ಇಲ್ವಲ್ಲ ಎಷ್ಟು ಅಂತ ಹೇಳೋದು.
ನನಗೆ ನೆನಪಿಲ್ಲ. ಅಂದರೆ ನೀನು ಓದಿಲ್ವವ್ವ?
ನಾವು ಓದೇ ಇಲ್ವೇ.
ನೀನು ನನ್ನ ಅದು ಕೇಳೋಣ ಅಂತಿದ್ದೆ ಅವ್ವ, ನೀನು ಎಷ್ಟು ಓದಿದ್ಯಾ ಅಂತ.
ಹಾಂ, ನಾವು ಇಸ್ಕೂಲ್ ಬಾಗಿಲ್ಗೆ ಹೋದ್ವ, ಏನೋ ಒಂದು ತಿಂಗಳು ಹೋದ್ನ ಏನೋ ಅಷ್ಟೇ ಬಿಟ್ಟಾಕ್ಬಿಟ್ಟ.
ಹ್ಞೂ ಹ್ಞೂ
ಯಾರೋ ಒಬ್ರು ಸೈಕೋತಿಂದ ಕರ್ಕೊಂಡು ಹೋದ್ಲು, ಬಿಡ್ಸಿದ್ಲು ನಾನು ಅಷ್ಟೇ.
ಅಷ್ಟೇನಾ? ಓದಲಿಲ್ವ ಹಂಗಾರೆ?
ಹಾಂ, ಓದೇ ಇಲ್ಲ.
ಓ
ಈ ಬರೀತಿದ್ದೆ ಎರಡ ಅಷ್ಟರಲ್ಲೇ ಕರ್ಕೊಂಡು ಹೋದ್ಲು.
ಹ್ಞೂ
ನಾನು ಓದ್ಸ್ಕೊತೀನಿ ಅಂತ ಅವಳು ಓದೋಕ್ಕೂ ಕಳಿಸ್ಲ.
ಹ್ಞೂ
ತಪ್ಪೆ ಗೋಳಕ್ಕೆ ಮಾಡಿಕೊಂಡು ತಪ್ಪೆ ಗೋರ್ದು ಇರೋ ಗಂಟ ಅಷ್ಟೇ ಅಲ್ಲಿ ನಮ್ದು ಆಗಿದ್ದ.
ಓ ಓಕೆ. ನೆಕ್ಸ್ಟ್ ಕ್ವಶನ್ ಅವ್ವ, ನೀನು ಬಾಲ್ಯದಲ್ಲಿದ್ದಾಗ ಆಟ ಆಡ್ತಿದ್ದಂಥ ಆಟಗಳೆಲ್ಲ ನೆನಪಾಯ್ತಾ ನಿನಗೆ?
ಏ ಸ್ವಲ್ಪ ಅದೇ
ಅಂದರೆ ನೀನು ಸ್ಕೂಲ್ಗೆ ಹೋಗಿಲ್ಲ ಅಂತ ಹೇಳ್ದೆ.
ನಾವು ಸ್ಕೂಲ್ಗೆ ಹೋಗಿಲ್ವೇ.
ಹೋಗಿಲ್ಲ ಅಂದ್ರೂ ಅಂದರೆ ಈಗ ಅಕ್ಕಪಕ್ಕದ ಫ್ರೆಂಡ್ಸ್ಗಳ ಜೊತೆ ಆಟ ಆಡಿರ್ತೀಯಲ್ವ, ಆ ಆಟಗಳು ಯಾವ್ಯಾವ್ದು ಅಂತ ನೆನಪಿದ್ಯಾವ?
ಹ್ಞೂ ಅಯ್ಯೋ, ಕುಂಟೆಬಿಲ್ಲೆ ಆಡ್ತಿದ್ದೋ, ಖೋ ಖೋ ಆಟ ಆಡ್ತಿದ್ದೋ, ಆನೆಕಲ್ಲು ಆಡ್ತಿದ್ದೋ, ಚೌಕಾಬಾರಿ ಆಡ್ತಿದ್ದೋ, ಅಷ್ಟೇ ಆಟ ನಮ್ಮದು.
ಹ್ಞೂ ಓ ಹ್ಞೂ ಓ
ಇನ್ನೇನು ಆಡ್ತಿಲ್ಲ.
ಇವಾಗ ಅದೇ ಫೇಮಸ್ಸು.
ಹಾಂ, ಅದೇ ಆಡ್ತಿದ್ದು.
ಹಾಂ, ಚೌಕೋಬಾರ್ ಬಂದು ಇವಾಗ ಲೂಡೋ ಅಂತ ಆಡ್ತೀವಿ.
ಹಾಂ ಹಾಂ
ಇನ್ನೇನು ಅಣೆಕಲ್ಲು ತುಂಬ ರೇರು, ಇವಾಗ ಆಡೋದಿಲ್ಲ.
ಹಾಂ
ಮಳೆಗಾಲ ಏನೋ ಮಳೆ ಬರುತ್ತೆ ಆಡಿದ್ರೆ ಅಂತ ಹೇಳ್ತಾರೆ, ಹಂಗಾಗಿ ಸುಮಾರು ಜನ ಆಡೋದು ಬಿಟ್ಬಿಟ್ಟವ್ರೆ.
ಹಾಂ ಹಾಂ
ಗೊತ್ತಿಲ್ಲ ಸುಮಾರು ಜನ ಆಡ್ತಾರೋ ಇಲ್ವೋ ಗೊತ್ತಿಲ್ಲ.
ಹಾಂ ಹಾಂ
ನಾವು ಊರಿಗೆ ಹೋದಾಗೆಲ್ಲ ಆಡ್ತಾ ಇರ್ತೀವಿ ಒಟ್ಟಿನಲ್ಲಿ. ಅಂಥ ಆಟಗಳನ್ನೆಲ್ಲ ನಮಗೆ ತೋರಿಸ್ಕೊಟ್ಟಿದ್ದೆ ಇವರು.
ಹಾಂ ಹಾಂ
ಸೊ ಆಡ್ತಾ ಇರ್ತೀವಿ. ಅಂದರೆ ನೀನು ಆಟ ಆಡಿದ್ಯವ ಹಂಗಾರೆ?
ಹ್ಞೂ, ಆಡೇವೆ.
ಆ ಥರ ಅಣೆಕಲ್ಲು ಆಟ?
ಆನೆಕಲ್ಲು ಆಡಿದ್ವಿ, ಚೌಕಾಬಾರಿ ಆಡಿದ್ವಿ, ಖೋ ಖೋ ಆಟ ಆಡಿದ್ವಿ, ಕುಂಟೆಬಿಲ್ಲೆ ಆಡಿದ್ದೀವಿ, ಎಲ್ಲನೂ ಆಡಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ ಹಾಂ ಆಡಿದ್ದೀರ.
ಅಷ್ಟ್ರ ಮೇಲೆ ಏನಿನ್ನು ಆಡಿಲ್ಲ ನಾವು.
ಹ್ಞೂ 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 ಅಂದರೆ ನಿನ್ಗೆ ಅವಾಗ ಫ್ರೆಂಡ್ಸ್ಗಳಿದ್ರವ?
ಹ್ಞೂ, ಫ್ರೆಂಡ್ಸ್ ಇದ್ದಾಗಲೇ ಆಡಿರೋದು. ಚೌಕಾಬಾರಿ ಆಡಿದ್ರೆ ನಾಲ್ಕಾಳು ಕೂತ್ಕೊಳ್ಳೋವು.
ಎಂಥ ಕ್ವಶನ್ ಕೇಳಿಬಿಟ್ಟೆ ನಾನು.
ಖೋ ಖೋ ಆಟ ಆಡಿದ್ರೆ ನಾಲ್ಕಾಳು ಮೂರಾಳು ಇರೋವು.
ಹಾಂ
ಸೋತೋದ್ರೆ ನಾವು ಅಲ್ಲೇ ನೀನು ಸೋತೋದೆ ಅಲ್ಲಿರು ಅನ್ನೋರು, ನಾನು ಆಡ್ತೀನಿ ಅನ್ನೋರು.
ಹ್ಞೂ ಹಾಂ ಓಕೆ.
ಹಂಗೆ ಆಟ ಆಡ ಹೋಗ್ತೀವಿ.
ಹ್ಞೂ
ಈ ಆನೆಕಲ್ಲು ಆಡಿದ್ರೆ ಒಂದು 5 6 ಕಲ್ಲು ಬಂದರೆ ನಾಲ್ಕರಲ್ಲಿ ಒಂಟಾದರೆ ಒಂಟೆ ಹೋಯ್ತು, ಸೋತೆ ಹೋದೆ ಅಂತಿದ್ರು.
ಹ್ಞೂ ಹ್ಞೂ
ಎಲ್ಲ ಆಡ್ತಿದ್ವು ಅವಾಗಲೇ.
ಆಗಿನ ಕಾಲದಲ್ಲಿ ಆಟ ಆಡ್ತೀರ ಹಂಗಾದ್ರೆ.
ಹ್ಞೂ, ಹಾಗೆ.
ಹ್ಞೂ.
ಸೊ ಅವ್ವ, ನಿನ್ನ ಮದುವೆ ಆಗೋಕ್ಕೆ ಮುಂಚೆ ನಿನ್ನ ಅಪ್ಪ ಅಮ್ಮನ ಜೊತೆ ಇರುವಾಗ ನಿನಗೆ ಅಮ್ಮನೋ ಅಪ್ಪನೋ ಕತೆ ಹೇಳಿ ಮಲಗಿಸಿರೋದು ಯಾವುದಾದ್ರೂ ಇದೆಯಾ?
ಏನು ಕತೆನೂ ಹೇಳಿಸ್ತಿರಲ್ಲ ಅವತ್ತು. ಅವ್ರವ್ರು ಸಾಕಾಗಿ ಬರೋದೇ ಕಷ್ಟ, ನಾವು ಹಂಗಂಗೆ ಬಿತ್ಕೊಳ್ಳೋವು.
ಹೌದಾ?
ಯಾವ ಕತೆನೂ ಇಲ್ಲ, ಯಾವ ಹಾಡು ಇಲ್ಲ.
ಹಾಂ
ಅದೇ ತೊಟ್ಲಾಗ ತೂಗನಾಗ ಆಡ್ತಿದ್ರು ಏನೋ ಯಾರಿಗೆ ಗೊತ್ತು.
ಹಾಂ
ನಾವು ತೊಟ್ಲಾಗ ಬಿದ್ದಿದ್ವಲ್ಲ, ಆಡ್ತಿದ್ರು ಗೀಡ್ತಿದ್ರು, ಯಾವ ಹಾಡು ಕೇಳಿ ಯಾವ್ದು ಗೊತ್ತು ನಮಗೆ, ಏನೂ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ತಿನ್ನೋಣ ಬಿತ್ಕೊಳ್ಳೋಣ ಅಷ್ಟೇ ಆಟ.
ಹಾಂ. ನಮ್ಮವ್ವ ಅಂತೂ ಅವರು ಯಾವುದೇ ರೀತಿ ಫಿಲ್ಟರ್ ಆಗ್ತಿಲ್ಲ. ಸೊ ನೋ ಫಿಲ್ಟರ್, ಅವರು ಆನೆಸ್ಟಾಗಿ ಆನ್ಸರ್ ಮಾಡ್ತಿದ್ದಾರೆ.
ಹ್ಞೂ
ಸೊ ಅದು ಏನು ಮಾಡೋಕ್ಕಾಗಲ್ಲ, ಹಾಗೆ ಅಕ್ಸೆಪ್ಟ್ ಮಾಡ್ಕೊಬೇಕು. ಸೊ ಇವಾಗ ನೆಕ್ಸ್ಟ್ ಕ್ವಶನ್ ಅವ್ವ, ನಿನ್ನ ತಾತ ಅಜ್ಜಿಯನ್ನು ನೋಡಿದೀಯಾ?
ಹ್ಞೂ ನೋಡಿದ್ದೀನಿ ನಮ್ಮ ತಾತ ಅಜ್ಜಿಯ ನೋಡಿದ್ದೀನಿ.
ನೋಡಿದೀಯಾ? ತಾತ ಅಜ್ಜಿ ಜೊತೆ ನೀನು ಹೇಗಿತ್ತು ನಿನ್ನ
ನಾನು ಅಜ್ಜಿ ನೋಡಿದ್ದೀನಿ, ತಾತ ನೋಡಿರಲ್ಲ. ತಾತ ಸತ್ತೋಗ್ಬಿಟ್ಟಿತ್ತು.
ನಿನ್ನ ಗೊತ್ತಾಗೋಕ್ಕೆ ಮುಂಚೆ ತಾತ ಸತ್ತೋಗಿದ್ರು.
ಹ್ಞೂ ತಾತ ಇರಲ್ಲ, ಅಜ್ಜಿ ಇತ್ತು.
ಹಾಂ ಹಾಂ,
ಅಜ್ಜಿ ಹೆಸ್ರೇನು ಅನ್ನೋದು ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಹ್ಞೂ ಹಾಂ ನೋಡಿದ್ದೀವಿ, ಹೆಸ್ರೇನು ಅನ್ನೋದು ಗೊತ್ತಿಲ್ಲ.
ಅಜ್ಜಿ ನೋಡಿದ್ಯಾ? ಅಜ್ಜಿ ಜೊತೆ ಯಾವತ್ತಾದರೂ ಮಾತಾಡೋದು?
ಯಾವಾಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಅವಾಗ ಏನು ಮಾತಾಡ್ತಿದ್ವು ಅವ, ಚಿಕ್ಕವು.
ತುಂಬ ಚಿಕ್ಕವರು.
ಹಿಂಗೆ ಅಂಬಗಲ್ಲಿ ಓಡಾಡ್ತಿದ್ವು, ಅವತ್ತು ಏನು ಮಾತಾಡ್ತಿದ್ವು.
ಹ್ಞೂ ಹ್ಞೂ
2 ವರ್ಷ 3 ವರ್ಷ ಆದರೂ ಮಾತೇ ಗೊತ್ತಿರಲ್ಲ ಅವಾಗ.
ಹ್ಞೂ ಹ್ಞೂ.
ಈಗ ಒಂದು ವರ್ಷಕ್ಕೆ ಮಾತಾಡ್ತವೆ.
ಈಗ ನಾವು ಊರಿಗೆ ಬಂದರೆ ನಿನ್ನನ್ನು ನಮ್ಮ ಅಜ್ಜಿ ನಿನ್ನ ಜೊತೆ ನಾನು ಇರೋದು ಊರಲ್ಲೆಲ್ಲ, ನೀನು ಎಲ್ಲೋದ್ರು ನಿನ್ನ ಜೊತೆ ಹಸು ಮೇಯ್ಸೋಕ್ಕೆ ಕುರಿ ಮೇಯ್ಸೋಕ್ಕೆಲ್ಲ ಬರ್ತಿದ್ವಲ್ಲ, ಅದೇ ಥರ ನೀನೇನಾದ್ರು ನಿಮ್ಮ ಅಜ್ಜಿ ಜೊತೆ?
ಹ್ಞೂ ಹಾಂ ಹಾಂ ಹಂಗೆ ಬರ್ತಿದ್ವಲ್ಲ. ಹ್ಞೂ ಅಯ್ಯೋ ಇಲ್ಲ ಇಲ್ಲ ಇಲ್ಲ, ಹಂಗಿರಲಿಲ್ಲ. ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ ಹಾಂ, ಹಂಗೆಲ್ಲ ಇಲ್ಲ. ಅಷ್ಟೊತ್ತಿಗೆ ಆಗಲೇ ಅಜ್ಜಿ ಹೊರ್ಟೋಗ್ಬಿಟ್ಟಿದ್ರು, ಶಿವನ ಪಾದಕ್ಕೆ ಸೇರ್ಕೊಂಡ್ಬಿಟ್ಟಿದ್ರಾ?
ಹಾಂ ಹಾಂ ಶಿವನ ಸೇರ್ಕೊಬಿಟ್ಟಿದ್ವಿ.
ಸರಿ ಸರಿ ಸರಿ. ಬರೀ ನೆನಪುಗಳಷ್ಟೇ ಅಜ್ಜಿ ಇದ್ದರು ಅಂತ.
ಅಪ್ಪನೇ ನಮ್ಮ ಅಪ್ಪನ ಜೊತೆಲೂ ಏನು ನಾವು ಹೋಯ್ತಿರ್ಲಿಲ್ಲ.
ಹ್ಞೂ
ಎಲ್ಲಾರ ಅಪರೂಪ ಈ ನಮ್ಮ ಅಜ್ಜಿ ಮನೆಗೆ ಹೋದರೆ ಆಗ ಮಾತ್ರ ಹೋಯ್ತಿದ್ದೋ.
ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ನಮ್ಮ ಅಪ್ಪ ಜೊತೆಲೂ ನಾವೇನು ಹೋದೋರಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಎಲ್ಲಿ ಯಾವ ಏನು ಕೊಯ್ತಿದ್ದೋ ಅವಾಗ, ಏನೂ ಇಲ್ಲ.
ಹ್ಞೂ ಹ್ಞೂ
ಹೊಲ ಹುಲ್ ಕೀಳೋದು, ಎಮ್ಮೆ ದನ ಕಾಯೋದು, ಅದೇ ಕೆಲಸ ನಮ್ಮದು, ಅದೇ ದೊಡ್ಡ ಕೆಲಸ.
ಹ್ಞೂ ಹ್ಞೂ. ವಾ, ಓಕೆ.
ಹ್ಞೂ
ಅವ್ವ, ಇವಾಗ ನೀನು ಚಿಕ್ಕ ಹುಡುಗಿನಲ್ಲಿದ್ದಾಗ ನಿಮ್ಮಪ್ಪ ನಿನಗೆ ಬಟ್ಟೆ ತೊಗೊಬರೋದಕ್ಕೆ ನಿನ್ನನ್ನು ಸಂತೆಗೆಲ್ಲ ಕರ್ಕೊಂಡು ಹೋಗ್ತಿದ್ರಾ?
ಇಲ್ಲ ಇಲ್ಲ, ಅವರೇ ತರೋದು. ನಮ್ಮನ್ನು ಯಾವತ್ತೂ ಸಂತೆ ಕರ್ಕೊಂಡೋಗಿಲ್ಲ.
ಕರ್ಕೊಂಡೇ ಹೋಗಿಲ್ಲ.
ಹ್ಞೂ ಹ್ಞೂ
ಮತ್ತು ನೀವು ನಿಮ್ಮ ಒಪ್ಪಿಗೆನ ಕೇಳ್ತಿದ್ರಾ ಇಲ್ವಾ?
ಇಲ್ಲ ಇಲ್ಲ, ಅವ್ರು ತಂದು ನಾವು ಉಟ್ಕೊಳ್ಳೋವು. ನಮ್ಗೆ ಅಷ್ಟೇ ಚೆನ್ನಾಗಿ ತರೋದು ಬಟ್ಟೆಗಳ, ನಾವೇನು ಕೇಳ್ತಿರ್ಲ.
ಅವ್ರ ಹಾಂ ಹಾಂ. ಓ, ಹಂಗಾರೆ ನಿಮ್ಗೆ ಇಷ್ಟ ಆಗೋ ಥರನೇ ಸೆಲೆಕ್ಷನ್ ಮಾಡ್ತಿದ್ರು ತಾತ.
ನಮ್ಗೇನು ಓ ನಮ್ಮಪ್ಪ ಚೆನ್ನಾಗಿರೋ ಬಟ್ಟೆ ತರ್ತಿತ್ತು.
ಹಾಂ ಹಾಂ, ಓಕೆ.
ನಾವಿಂಥ ತಂದಿಯಲ್ಲಪ್ಪ ಅಂತಲೂ ಅಂತಿರಲಿಲ್ಲ.
ಹ್ಞೂ.
ಅಂತ ಚೆನ್ನಾಗಿರೋ ಬಟ್ಟೆ ತರ್ತಿತ್ತು. ಇಂಥವ್ರಿಗೆ ಚೆನ್ನಾಗಿರೋ ಬಟ್ಟೆ ತಂದಮೇಲೆ ಯಾಕೆ ಕೇಳೋಕೋದಿ, ಇಕ್ಕೊಳ್ಳೋವು.
ಹಾಂ, ಜಾಸ್ತಿ ನಿಮ್ಮ ಅಪ್ಪನೇ ತೆಗಿತಾ ಇದ್ದಿದ್ದು, ನಿಮ್ಮಮ್ಮ ತೆಗಿತಿರ್ಲಿಲ್ಲ?
ನಮ್ಮ ಅಪ್ಪನೇ, ನಮ್ಮವ್ವ ಯಾವತ್ತೂ ತೆಗ್ದಿಲ್ಲ ಬಟ್ಟೆಗಳ.
ತೆಗ್ದಿಲ್ಲ.
ಹ್ಞೂ ಹ್ಞೂ ನಮ್ಮ ಅಪ್ಪನೇ ತೆಗಿತಿದ್ದು.
ಓಕೆ.
ನಮ್ಮ ಮದುವೆಲೂ ನಮ್ಮ ಅಪ್ಪನೇ ಅವ್ರು ತೆಗಿತಿದ್ದು.
ಹ್ಞೂ ಹ್ಞೂ. ಹಾಂ. ಸೊ ತಾತಂದೇ ಸೆಲೆಕ್ಷನ್ನು ಕೂಡ.
ಹ್ಞೂ ಹ್ಞೂ ಎಲ್ಲ ಅವ್ರದ್ದೇ.
ಅವಾಗ ಯಾಕೆ ನೀವು ಬೇಡ ಅಂದಿಲ್ಲ?
ಎಲ್ಲನೂ ಮಾಡಿಸೋದು ಎಲ್ಲ ನಮ್ಮ ಅಪ್ಪನೇ ಮಾಡಿಸ್ತಿತ್ತು.
ಹ್ಞೂ
ಏನಾದ್ರೊಳಗಾಗಿ ಒಂಚೂರು ಮನೆ ಸಾಮಾನಿಗೆ ಈ ಹುಣ್ಸೆಹಣ್ಣು, ಹೀರೆಕಾಯಿ, ಗೋರಿಕಾಯಿ ಅಂದ್ಕೊಂಡು ಹೊಲ್ದಲ್ಲಿ ಬೆಳೆದವ ತಗೊಂಡು ಮಾರೋರು.
ಹ್ಞೂ ಹ್ಞೂ ಹ್ಞೂ. ಓಕೆ.
ತಗೊಂಡು ಮಾರಿ ಏನೋ ಮನೆಗೆ ಉಪ್ಪು ಮೆಣಸು ತರೋರು. ಅಷ್ಟು ಬಿಟ್ಟರೆ ಇನ್ನೇನು ತರ್ತಿಲ್ಲ.
ಹ್ಞೂ ಹ್ಞೂ.
ತಾತ ಅವಾಗ ನೀನು ಏನು ಕೆಲಸ ಮಾಡ್ತಿತ್ತು?
ನಮ್ಮಪ್ಪ ಏನು ನೇವಲೆ ಇದು ಕೈ ಮೇಲೆ ನೇಗಿಲ ಮೇಲೆ ಕೈ ಮಡಗ್ದೋನೇ ಇಲ್ಲ, ಸುಮ್ಮನೆ ತಿರುಗಾಡ್ತಿತ್ತು, ಆಳುಗಳು ಕೆಲಸ ಮಾಡ್ತಿದ್ರು.
ಹ್ಞೂ. <laughs> ಓಕೆ.
ಹ್ಞೂ.
ಅವ್ವ, ನಿನ್ನ ಮದುವೆ ಆಗೋವಾಗ ನಮ್ಮ ತಾತ ಏನು ಮಾಡ್ತಿದ್ರು, ಯಾವ ಕೆಲಸದಲ್ಲಿದ್ದರು?
ನಿಮ್ಮ ತಾತ ರೈತರು ಅದೇ ಹೊಲ ಉಳೋದು, ಕಬ್ಬು ನೆಡೋದು, ತರಕಾರಿ ಹಾಕೋದು, ಇಷ್ಟೇ.
ರೈತರು ಅಂತ ಗೊತ್ತು. ಹ್ಞೂ ಹ್ಞೂ. ಇದಿಷ್ಟು ಮಾಡ್ತಿದ್ರು.
ರೇಷ್ಮೆ ಹುಳ ನೆಟ್ಟು, ಜೋಳ ಬೆಳೆದು, ಕಲ್ಲಂಗಡಿ ನೆಟ್ಟು, ಅಯ್ಯೋ ಎಲ್ಲನೂ ಮಾಡಿಬಿಟ್ಟು, ಈಗ ಎಲ್ಲನೂ ಮಾಡಿಬಿಟ್ಟು ತಂಗಿ ಸೊಸೆ ನೆಟ್ಟವ್ರೆ.
ಹ್ಞೂ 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 ಹ್ಞೂ
ಎಲ್ಲ ಬಿಟ್ಟು ಬೆಳೆಯೋದು ಬೆಳೆಯೋದು, ಅಯ್ಯೋ ಲೋಡ್ ಲೋಡ್ಗಟ್ಟಲೆ ಬೆಳೀತಿದ್ದು. ಕೇರಳಕ್ಕೆ ಹೋಗೋದು ಕೋಸು, ಮೇಟಿಪಾಳ್ಕೆ ಹೋಗೋದು, ಹೆಬ್ಬೆಟ್ಟು ಜೋಳ ಮೈಸೂರಿಗೆ ಹೋಗೋದು.
ಹ್ಞೂ ಹ್ಞೂ.
ಅಯ್ಯೋ ಅವತ್ತು ಕತೆ ಕಷ್ಟ.
ಅವ್ವ, ಇವಾಗ ನೀನು ಮದುವೆ ಮಾಡೋ ಅಂಥ ಏಜ್ ಟೈಮಲ್ಲಿ ಮನೆಯಲ್ಲಿ ಮಾತಾಡ್ತಾ ಇರ್ತಾರಲ್ವ, ಈಗ ಅಮ್ಮನೂ ಅಪ್ಪನೂ, ನಿಮ್ಮಪ್ಪ ನಿಮ್ಮಮ್ಮ ಮದುವೆ ಮಾಡೋಣ ಅವಳಿಗೆ ಅಂತ ಹೇಳಿ ಮಾತಾಡ್ತಿರುವಾಗ ನಿನ್ನ ರಿಯಾಕ್ಷನ್ ಹೆಂಗಿತ್ತವ?
ಹ್ಞೂ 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 ಹ್ಞೂ. ಆವಾಗ ನಮ್ದು ಏನಾದ್ರು ಏನು ನಮ್ಮನ್ನು ಏನು ಕೇಳ್ತಿರಕ್ಕ ನಾವು ಮಾಡೋಣ ಬಿಡೋಣ ಅಂತ ಅವ್ರು ಓಕೆ ಅಂದಾಗ ಹ್ಞೂ ಅಂದ್ಕೊಂಡು ಅವರು ಸುಮ್ಮನೆ ಮಾಡಿದಾಗ ಮಾಡ್ಕೊಸ್ಕೊಳ್ಳೋವು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ನಮ್ಗೆ ಒಪ್ಪಿಗೆ ಇಲ್ಲ ಗಿಪ್ಪಿಗೆ ಇಲ್ಲ ಅಂತ ಇರಲಿಲ್ಲ, ಕೇಳ್ತಿರ್ಲಿಲ್ಲ ಕಣ ಅವತ್ತು.
ನಿಮ್ಮ ಒಪ್ಪಿಗೆನೇ ಕೇಳ್ತಿರ್ಲಿಲ್ಲ, ಅವ್ರು ಏನು ಹೇಳ್ತಾರೋ ಅದಕ್ಕೆ ನೀವು ಹ್ಞೂ ಅನ್ಬೇಕಿತ್ತು ಅಷ್ಟೇ.
ಹ್ಞೂ ಅನ್ಬೇಕಾಯ್ತು ಅಷ್ಟೇ. ಹ್ಞೂ.
ಹ್ಞೂ ಹ್ಞೂ. ಅವಾಗ ನಿನಗೆ ಏನು ಅನಿಸ್ತಿತ್ತು? ಏನಾದರೂ ನಮ್ಮ ಅಪ್ಪನ ಹತ್ರ ನಾನು ಹಿಂಗೆ ಹೇಳ್ಬೇಕು, ನಂಗೆ ಈಗಲೇ ಮದುವೆ ಬೇಡ, ನಮ್ಮ ಅಮ್ಮನ ಹತ್ರ ಹೇಳ್ಕೊಬೇಕು, ಆ ಥರ ಏನಾರು ಇತ್ತವ?
ಹಾಂ ಹಾಂ ಹಾಂ. ನಮ್ಮ ಅಮ್ಮ ತ ಹೇಳ್ತಾ ಇರಲ್ಲ, ನಮ್ಮ ಅಪ್ಪನ ಕುಟ್ಟಿ ಹೇಳ್ಕೊಂಡ್ರು.
<laughs> ಅಮ್ಮ ಫುಲ್ ಟೆರರು, ಸಿಕ್ಕಾಪಟ್ಟೆ ಕೋಪ ನಿಮ್ಮ ಅಮ್ಮಂಗೆ.
ಹಾಂ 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 ಕೋಪ.
ಹಾಂ ಹಾಂ ಹಾಂ
ನಮ್ಮ ಅಪ್ಪನ ಕುಟ್ಟಿ ಹೇಳ್ಕೊಳ್ಳೋವು. ಅಪ್ಪೋ ಏನಕ್ಕೆ ಏನಕ್ಕಿದು ಸುಮ್ಕೆಯ ಅಂತವ.
ಹಾಂ. ಓಕೆ.
ನಮ್ಮ ಅವನ ಕುಟ್ಟಿ ಏನು ಹೇಳ್ದವ್ರೆ ಎಲ್ಲ ನಾವು.
ಹಾಂ ಹಾಂ.
ಹ್ಞೂ
ಅಮ್ಮನ ಹತ್ರ ನೀನು ಜಾಸ್ತಿ ತುಂಬ ಶೇರೇ ಮಾಡ್ಕೊಂಡಿಲ್ಲ.
ಹ್ಞೂ.
ನಿಮ್ಮ ತಾಯಿ ಹತ್ರ ನೀನು ಅಷ್ಟು ಶೇರ್ ಮಾಡ್ಕೊಂಡಿಲ್ಲವ್ವ.
ಹಾಂ ಹಾಂ. ನಮ್ಮ ಅಪ್ಪ ಇಷ್ಟಪಟ್ಟಂಗೆ ನಮ್ಮ ತಾಯಿ ನಾವು ಇಷ್ಟನೇ ಪಡಲಿಲ್ಲ ಅವಾಗ.
ಹಾಂ. ಓ, ಅಂದರೆ ನೀವು ತಂದೆಯ ಮಗಳು, ತಂದೆಯ ಪ್ರೀತಿ ಮಗಳು.
ಹ್ಞೂ ಹ್ಞೂ ಹಾಂ.
ನಿಮ್ಮ ತಾಯಿಗೆ, ನಿಮ್ಮ ತಾಯಿ ಯಾರನ್ನ ಇಷ್ಟಪಡ್ತಿದ್ರವ್ವ?
ನಾವು ಎಷ್ಟು ತಾಯಿ, ನಮ್ಮ ತಾಯಿ ಗಂಡು ಮಕ್ಕಳು ಸ್ವಲ್ಪ ಇಷ್ಟಪಡೋಳು, ಹೆಣ್ಮಕ್ಳನ್ನೇನು ಅಷ್ಟಾಗಿ ಇಷ್ಟಪಡ್ತಿರಲಿಲ್ಲ.
ಗಂಡು ಮಕ್ಳನ್ನೇನಾ? ಹಾಂ ಹಾಂ.
ಹಾಂ.
ಅಂದರೆ ಗಂಡು ಮಕ್ಳನ್ನ ಜಾಸ್ತಿ ಇಷ್ಟಪಡ್ತಿದ್ರು ನಿಮ್ಮವ್ವ.
ಇವೇ ಉಡ್ತಾವೆ ಇವೇ ಉಡ್ತಾವೆ ಅಂತ, ಇವೇ ಉಡ್ತಾವೆ ನಮ್ಮ ಮಂಟಿ ಬಾಕ್ಲು ಕಲ್ಲು ಉಳ್ಕೊಳಕ್ಕಿಲ್ಲ ಅಂತ ನಮ್ಮ ತಾಯಿ ಇಷ್ಟಪಡ್ತಿರಲಿಲ್ಲ.
ಹಾಂ,
ನಮ್ಮ ಅಪ್ಪನೇ, ನಮ್ಮ ಅಪ್ಪ ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ಸಾಕಲಿಲ್ಲ, ಗಂಡು ಮಕ್ಕಳು ಅಂತಲೇ ಸಾಕ್ತು.
ಹಂಗೆಲ್ಲ ಅಂತಿದ್ರಾ? ಹಾಂ ಹಾಂ. ಓ, ಗ್ರೇಟ್ ತಾತ.
ಹಾಂ. ನಮ್ಮ ಅಪ್ಪ ಮಾತ್ರ ಒಳ್ಳೇದು ಕಣ.
ನಿನ್ನ ಮದುವೆಗೆ ನಿನ್ನ ಸ್ನೇಹಿತರೆಲ್ಲರೂ ಬಂದಿದ್ರವ್ವ?
ಹಾಂ, ಬಂದಿದ್ದರು.
ಬಂದಿದ್ರಾ? ನೀನು ಅವ್ರ ಮದುವೆಗೆಲ್ಲ ಹೋಗಿದ್ಯಾ?
ಹಾಂ. ನಾನು ಅವ್ರ ಮದುವೆಗೆಲ್ಲ ಹೋಗಿದ್ದೆ, ಅವರು ನಮ್ಮ ಮದುವೆಗೆಲ್ಲ ಬಂದಿದ್ದರು.
ಬಂದವರೇ.
ಹ್ಞೂ
ಓಕೆ, ನನಗೆ ಒಂದೇ ಕೈಯಲ್ಲಿ ಇಟ್ಕೊಂಡು ಕ್ವಶನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಹ್ಞೂ.
ಸೊ ನೆಕ್ಸ್ಟ್ ಕೈಗೆ ಚೇಂಜ್ ಮಾಡಿಕೊಂಡೆ. ಸೊ ನೆಕ್ಸ್ಟ್ ಕ್ವಶನು, ನಿನ್ನ ಮದುವೆ ಆಗಿರೋದು ಫೋಟೋಗಳೇನಾದರೂ ಇದೆಯಾವ?
ಅವಾಗ ಫೋಟೋನೇ ಇಲ್ವೇ, ಫೋಟೋನೇ ತೆಗ್ಸಿಲ್ಲ ನಮ್ಮ ಮದುವೆಲಿ.
ಫೋಟೋನೇ ತೆಗ್ಸಿಲ್ಲ. ಓಕೆ, ನಿನ್ನ ಮದುವೆ ಅಂತ ಟೈಮಲ್ಲಿ ಫೋಟೋ ವಿಡಿಯೋ ಅನ್ನೋದೆಲ್ಲ ಏನಿಲ್ಲ.
ಹಾಂ, ಏನೂ ಇಲ್ಲ.
ಇವಾಗ ನೋಡಿ ಎಷ್ಟು ಪ್ರೀ ವೆಡ್ಡಿಂಗ್ ಶೂಟು, ನಾನು <laughs> ಎಷ್ಟು ಫೋಟೋಸ್ಗಳೆಲ್ಲ ಇವಾಗ ಎಷ್ಟು ಫೋಟೋಸ್ಗಳೆಲ್ಲ ತೆಗೆಸ್ಕೊಳ್ತೀವಿ.
ಹಾಂ. ಅಯ್ಯೋ ಇವಾಗೇನು ಇವ ಏನು ಬೇಕು ಅದನ್ನೇ ಮಾಡ್ತಾರೆ. ಹಾಂ.
ಅವಾಗಿನ ಕಾಲದಲ್ಲಿ ಏನೂ ಇರಲಿಲ್ಲ.
ಈಗೆಲ್ಲ ಬಳೆ ಬಳೆ ತೋಟಗ್ಲೇ ಒಸಿ ಫೋಟೋ ತೆಗ್ದು ಅವಾಗ ಏನೂ ಇರಲಿಲ್ಲ, ಹಂಗಂಗೆ ಮದುವೆ.
ಹ್ಞೂ ಹೌದೌದು, ಹಾಗೆ ಮದುವೆ ಮಾಡಿಬಿಟ್ರು. ಫೋಟೋ ವೀಡಿಯೋಸ್ ಎಲ್ಲ ಏನೂ ಇಲ್ಲ ಅವಾಗ.
ಅವಾಗ ಇರಲೇ ಇಲ್ವೇ ಇವೆಲ್ಲವ ನಮ್ಮ ಮದುವೆಲಿ ಯಾರು ನಾವು ನಮ್ಮ ಮಕ್ಳ ಮದುವೆಲಿ ಯಾರ ಮದುವೆಲೂ ಇಲ್ಲ.
ಹ್ಞೂ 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 ಹ್ಞೂ
ನಮ್ಮ ಅಕ್ಕ ತಂಗಿಯರ ಮದುವೆಲಿ ಬರೀ ಮದುವೆ ಮಾಡಿ ಕಳ್ಸೋದೇ ಕೆಲಸ.
ಓಕೆ. ಹ್ಞೂ ಹ್ಞೂ ಈಗ ನಿಮ್ಮಪ್ಪ ನಿನ್ನನ್ನು ಮದುವೆ ಮಾಡಬೇಕು ಅಂದಾಗವ್ವ ತಾತನ ತೋರಿಸಿದ್ರಲ್ಲ, ಆ ತಾತ ನಿನಗೆ ಆನೆಸ್ಟಾಗಿ ಹೇಳು, ನಿನ್ನ ಮನಸ್ಸಿಂದ ಹೇಳು, ನಿಂಗೆ ಇಷ್ಟ ಇದ್ರಾ ಇರಲಿಲ್ವಾ?
ಹ್ಞೂ. ಅಯ್ಯೋ ನಮ್ಗೆ ಇಷ್ಟನೇ ಇರಲಿಲ್ಲ. ಅಯ್ಯೋ ಬೇಡಪ್ಪ.
ಅಲ್ಲವ್ವ, ಮದುವೆ ಅನ್ನೋದೇ ಇಷ್ಟ ಇರಲಿಲ್ಲ, ಓಕೆ ಒಪ್ಕೋತೀನಿ.
ಹ್ಞೂ
ನಮ್ಮ ತಾತ ನಿಂಗೆ ಇಷ್ಟ ಇದ್ರಾ ಇರಲಿಲ್ವಾ?
ಹಾಂ,
ನೋಡೋಕ್ಕೆ ನಮ್ಮ ತಾತ ಹ್ಯಾನ್ಸಮ್ ಆಗಿ ಚೆನ್ನಾಗಿದ್ರಾ ಇಲ್ವಾ?
ನಿಮ್ಮ ತಾತ ಇಷ್ಟ ಇತ್ತು. ಹಾಂ, ಚೆನ್ನಾಗಿತ್ತು ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಇಷ್ಟಪಟ್ಟ ಅವಾಗ ನಿನಗೆ ನೋಡಿದ ತಕ್ಷಣ ಈ ಮದುವೆ ಈಗಲೇ ಬೇಡ ಅಂತಂದ್ರೂ ಹುಡುಗನ್ ನೋಡಿದಾಗ ಮದುವೆ ಆಗಬೇಕು ಅಂತ ಅನಿಸಿದ್ದ ನಿಜನ?
ಹಾಂ ಹಾಂ ಹಾಂ. ಅಲ್ಲ, ಏನು ಹುಡುಗನ ನೋಡ್ಬೇಕಲ್ಲ, ಮದುವೆ ಆಗಂಗಿಲ್ಲ.
ಹಾಂ.
ಅವನು ಮದುವೆ ಆಗದ ಒಂದು ಎಮ್ಮೆ ತಗೊಳ್ಕೊಡು ಇರ್ತೀನಿ ನಾನು, ಮದುವೆನೇ ಆಗಕ್ಕಿಲ್ಲ ಅಂದಿದ್ದೆ ನಾನು ಬಿಡು ಅವತ್ತ. ಓ ನಮ್ಮ ಅಪ್ಪ
ಹ್ಞೂ. ಸೊ ಇಷ್ಟ ಇರಲಿ ಇಲ್ಲ ಅಂದ್ರೂ ಅವತ್ತಿನ ಕಾಲದಲ್ಲಿ ಮದುವೆ ಆಗಿದೆಯಾ?
ಹ್ಞೂ ಮದುವೆ.
ಸೊ ನಿಮ್ಮ ಅಮ್ಮ ಯಾವತ್ತಾದ್ರೂ ಮದುವೆ ಬಗ್ಗೆ, ಮದುವೆ ಆಗೋಕ್ಕೆ ಮುಂಚೆ ನಿನ್ನ ಮದುವೆ ಬಗ್ಗೆ ಏನಾದರೂ ನಿನ್ನ ಹತ್ರ ಮಾತಾಡೋರವ್ವ?
ನಮ್ಮಮ್ಮ ಏನೂ ಮಾತಾಡ್ತಿರ್ಲಿಲ್ಲ ಕಣವ್ವ.
ಏನೂ ಮಾತಾಡ್ತಿರ್ಲಿಲ್ವಾ?
ನಮ್ಮ ಅಪ್ಪ ಒಪ್ಪಿಗೆ ಆದರೆ ಎಲ್ಲರಿಗೂ ಒಪ್ಪಿಗೆನೇ.
ಅಂದರೆ ಬರೀ ತಾತಂದೇ ನಡೀತಾ ಇದ್ದಿದ್ದು.
ಹ್ಞೂ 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 ಹ್ಞೂ.
ತಾತ ಏನೇ ಹೇಳಿದ್ರು ನಿಮ್ಮಮ್ಮ ಸುಮ್ಮನೆ ಇರಬೇಕಿತ್ತು, ಏನೂ ಮಾತಾಡೋಂಗಿರ್ಲಿಲ್ಲ.
ಅವಳೇನು ಮಾತಾಡ್ತಿರ್ಲಿಲ್ಲ. ಹ್ಞೂ ಹ್ಞೂ. ಅವಳೇನು ಕೇಳಿ ನಮ್ಮ ಅಪ್ಪನ ಮಾಡ್ತಾಯಿರ್ಲ ಕಣೆ ನಮ್ಮನ್ನು.
ಹಾಂ.
ನಮ್ಮ ಅಪ್ಪನ ಬುದ್ಧಿ ಪೂರ್ತಿಯಿಂದ ಮಾಡೋದು.
ಹ್ಞೂ ಹ್ಞೂ.
ಹ್ಞೂ.
ಓಕೆ.
ಅವಳೇನು ಕೇಳ್ತಿಲ್ಲ.
ಅವ್ವ, ನಿನ್ನ ತಂದೆ ತಾಯಿ ಊರ ಹೆಸ್ರೇನವ್ವ?
ಸಂಕನಹಳ್ಳಿ.
ಸಂಕನಹಳ್ಳಿ. ಇದು ಯಾರ್ದು, ತಾಯಿದ ತಂದೆದ?
ನಮ್ಮದು ಹುಟ್ಟುದು ಸಂಕನಹಳ್ಳಿ,
ಅಲ್ಲ, ನಿನ್ನ ತಾಯಿ ಊರ ಹೆಸ್ರೇನು?
ಕೊಣ್ಣೂರು.
ನಿನ್ನ ತಂದೆ ಊರ ಹೆಸರು?
ಸಂಕನಹಳ್ಳಿ.
ಸಂಕನಹಳ್ಳಿ. ಸೊ ನೀನು ನಿನ್ನ ಊರು ಯಾವುದು ಅಂತ ಕೇಳಿದ್ರೆ ಯಾವಾಗೂ ನೀನು ಸಂಕನಹಳ್ಳಿ ಅಂತಲೇ ಹೇಳೋದು.
ಹ್ಞೂ
ತಂದೆ ಮಗಳಲ್ವಾ, ಅದಕ್ಕೆ.
ಹಾಂ, ಸಂಕನಹಳ್ಳಿ ಅಂತಲೇ ಹೇಳೋದು. ಹುಡ್ತೂರು ಯಾವುದು ಅಂದ್ರೆ ಸಂಕನಹಳ್ಳಿ ಅಂತ ಹೇಳೋದು.
ಇಲ್ಲ, ಇವಾಗ ನಾವೆಲ್ಲ ಆಲ್ಮೋಸ್ಟು ಹೆಂಗೆ ಹೇಳ್ತಾರೆ ಅಂದರೆ, ಅವರಿಗೆ ತಂದೆ ಊರು ಇಷ್ಟ ಇಲ್ಲ ಅಂದರೆ ತಾಯಿ ಊರು ಅಷ್ಟೇ ಹೇಳ್ತಾರೆ.
ಹ್ಞೂ
ನೀವು ಯಾವ ಊರು ಕಡೆಯವರು ಅಂತಂದರೆ ಮಂಡ್ಯದವರು ಅಂತಲೇ ಹೇಳೋದು ಅಲ್ವಾ, ಹಾಸನದವರು ಅಂತ ಹೇಳಲ್ಲ.
ಹಾಂ
ಸೊ ಹಂಗೇನೆ ಕೆಲವರು ಅವ್ರಿಗೆ ಯಾವ್ದ್ಯಾವ್ದು ಊರು ಇಷ್ಟ ಅಂದರೆ ಅವ್ರ ತಾಯಿ ಊರು ಇಷ್ಟ ಇದ್ದರೆ ಅವ್ರ ತಾಯಿ ಊರ ಹೆಸರೇ ಹೇಳೋದು, ತಂದೆ ಊರು ಇಷ್ಟ ಇದ್ದರೆ ತಂದೆ ಊರ ಹೆಸರೇ ಹೇಳೋದು.
ಹಾಂ ಹ್ಞೂ
ಈಗ ನನ್ನನ್ನು ಕೇಳಿದ್ರೆ, ನಾನು ಸಡನ್ನಾಗಿ ನನಗೆ ಕೇಳಿದ್ರೆ ನಾನು ಏನು ಹೇಳ್ತೀನಿ ಹೇಳು?
ಹ್ಞೂ. ಏನು?
ನಾನು ಮಂಡ್ಯದವರು ಅಂತಲೇ ಹೇಳೋದು, ಹಾಸನ ಅಂತ ಹೇಳೋದೇ ಇಲ್ಲ, ಮಂಡ್ಯದವರು ಅಂತಲೇ ಹೇಳೋದು.
ಹಾಂ
ಸೊ ಹಂಗೇನೆ ನಿನ್ನನ್ನು ಕೇಳಿದ್ದು ಇದೇ ಉದ್ದೇಶಕ್ಕೆ, ನೀವು ಯಾವ ಊರ ಕಡೆಯವರು ಅಂತ.
ಹಾಂ ಹ್ಞೂ. ನಾವು ಅದೇ ಸಂಕನಹಳ್ಳಿ, ಕೊಣ್ಣೂರು, ಜಿಟ್ನಳ್ಳಿ.
ತಾಯಿ.
ಸಂಕನಹಳ್ಳಿಯಿಂದ ಜಿಟ್ನಳ್ಳಿ ಕೊಟ್ಟದೆ.
ಹಾಂ.
ನಮ್ಮ ಅಜ್ಜಿ ಊರು ಕೊಣ್ಣೂರು.
ಹ್ಞೂ. ಸೊ ನಿನ್ನ ತಂದೆ ಊರ ಹೆಸರು ಬಂದು ಸಂಕನಹಳ್ಳಿ.
ಹ್ಞೂ
ಓಕೆ, ಅಪ್ಪನ ಮಗಳು ಅಂತ ಉಳಿಸ್ಕೊಂಡೆ.
ಹಾಂ.
ನಮ್ಮ ಅಪ್ಪ ಅಂದೇ ಇರೋಕತ್ತದೆ, ಎಷ್ಟೇ ಕೊಟ್ಟಿದ್ದವರು ಏನು.
ಹ್ಞೂ ಹೌದು.
ಅದೇ ಕೊಟ್ಟೂರು ಕುಲ್ಕೆರ್ಗೆ ಅಂತಾರೆ. ನಮ್ಮ ಅಪ್ಪನ ಹೆಸ್ರು ಹೇಳಲೇಬೇಕಾ?
ಹ್ಞೂ ಬಟ್ ನಾವು ನಮಗೆ ಅವಾಗಿಂದನೂ ಅದು ಬಂದ್ಬಿಟ್ಟಿದೆ.
ಗುರ್ತೂರು ಹೆಸ್ರಾ? ಹಾಂ
ಹೇಳ್ತೀವಿ, ಇವಾಗಲೂ ಹೇಳ್ತೀವಿ. ಆದರೆ ಅದು ಸಪ್ರೇಟಾಗಿ ಮಾಡಿ ಕೇಳಿದಾಗ ಹೇಳ್ತೀವಿ, ನಿಮ್ಮ ತಂದೆ ಊರು ಯಾವುದು, ತಾಯಿ ಊರು ಯಾವುದು ಅಂದಾಗ ತಂದೆ ಊರ ಹೆಸರು ಹಾಸನು, ತಾಯಿ ಊರ ಹೆಸರು ಮಂಡ್ಯ ಅಂತ ಹೇಳ್ಕೊತೀವಿ.
ಹಾಂ ಹ್ಞೂ
ಸೊ ಅದು ಬಿಟ್ಟರೆ ಯೂಶ್ವಲಿ ನೀವು ಯಾವ ಊರ ಕಡೆಯವರು ಅಂತಂದರೆ ನಾವು ಆಲ್ಮೋಸ್ಟ್ ಹೇಳೋದೇ ಮಂಡ್ಯ, ಮಂಡ್ಯ ಅಂತಲೇ ನಾನು ಹೇಳೋದು.
ಎಲ್ಲ ಮಂಡ್ಯನೇ. ತಾಯಿಯೂರು ಮಂಡ್ಯನೇ, ಜಿಟ್ನಳ್ಳಿನೂ ಮಂಡ್ಯನೇ.
ಹಾಂ, ಹೌದು.
ಮಂಡ್ಯ ಜಿಲ್ಲೆ, ಒಣಕೆರೆ ಹೋಬ್ಳಿ, ನಾಗಮಂಗಲ.
ಹ್ಞೂ. ಅವ್ವ, ನೀನು ಚಿಕ್ಕ ಹುಡುಗಿನಲ್ಲಿದ್ದಾಗ, ಈಗ ನನಗೆ ನಮ್ಮಮ್ಮ ಯಾವತ್ತಾದರೂ ಕತೆ ಹೇಳಿ ಮಲಗಿಸ್ತಾರಲ್ವ, ಹಾಗೆ ನಿನಗೆ ನಿಮ್ಮಮ್ಮ ಯಾವತ್ತಾದರೂ ನಿನಗೆ ಕತೆ ಹೇಳಿ ಮಲಗಿಸಿದಾರಾ?
ಹ್ಞೂ ನಮಗೆ ಗೊತ್ತೇ ಇಲ್ಲ. ತೊಟ್ಲು ಮಗ ತೊಟ್ಲಾಗ ತೂಗದಾಗ ಏನು ಗೊತ್ತಾದದು? ದೊಡ್ಡ ಮಕ್ಳಾದ್ರೇನ?
ಅಲ್ಲವ್ವ, ದೊಡ್ಡ ದೊಡ್ಡ ಮಗಳಾಗಿದ್ದಾಗ್ಲೇ.
ಇಲ್ಲ, ನಮ್ಮ ದೊಡ್ಡ ಮಗಳಾದಾಗ ಒಂದಿಸ್ಲು ತೂವಿ ಅನ್ಲೇ ಇಲ್ಲ.
ಹಾಂ, ಒಂದು ದಿವ್ಸಕ್ಕೂ ಕತೆ ಹೇಳಲೇ ಇಲ್ವಾ ನಿಮ್ಮಮ್ಮ?
ಒಂದಿಸ್ಲು ಕತೆ ಹೇಳಿಲ್ಲ. ಆ ಸಣ್ಣ ಮಕ್ಳು ಹೇಳ್ಕೊಂಡು ಮನ್ಸಿದ್ರು ಏನೋ ಯಾರಿಗೆ ಗೊತ್ತು.
ಚಿಕ್ಕ ಮಗುನಲ್ಲಿದ್ದಾಗ ಎಲ್ಲರೂ ಲಾಲಿ ಕೂಗ್ತಾರವ್ವ, ನಾನು ಇಲ್ಲ ಅನ್ನಲ್ಲ, ನೀನು ಕೂಗಿದ್ಯಾ.
ಹಾಂ ಹಾಂ
ನಾನು ಹೇಳ್ತಾ ಇರೋದು ಅದನ್ನು ಎಲ್ಲರೂ ಮಾಡ್ತಾರೆ, ಯಾಕಂದರೆ ಅಳು ನಿಲ್ಲಿಸ್ಬೇಕು ಅನ್ನೋ ಕಾರಣಕ್ಕೆ ಮಾಡ್ತಾರೆ.
ಓ ಹ್ಞೂ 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 ದೊಡ್ಡವರಾದ್ಮೇಲೆ ಯಾಕೆ ಲಾಲಿ ಅಂತ ಅಂತ.
ಇವಾಗ ನಮ್ಮ ಬ್ರಿಷಮ್ಮ ಬಂದ್ಬಿಟ್ಟು ನನ್ನನ್ನು ಯಾವಾಗೂ ನನ್ನ ಮಮ್ಮಿ ನನ್ನ ಕತೆ ಹೇಳು ಕತೆ ಹೇಳು ಅಂತ ಹೇಳ್ತಾಳಲ್ವಾ, ಸೊ ನಾನೊಂದು ಕತೆ ಹೇಳ್ಬಿಟ್ಟು ಅವಳು ಮಲಗಿಸ್ತೀನಲ್ಲ, ಹಂಗೆ ನಿನಗೆ ನಿಮ್ಮಮ್ಮ ಯಾವತ್ತಾದರೂ ಕತೆ ಹೇಳಿದಾರ?
ಹ್ಞೂ ಇಲ್ಲ ಇಲ್ಲ, ಯಾವ ಕತೆ ಯಾವತ್ತು ಯಾವ ಕತೆನೂ ಹೇಳ್ತಿರಲ್ಲ. ಅವರೇನು ಐವತ್ತರ ಇದ್ದೇ ಹೊಸ ಇದ್ದೇ ಅಂತ ಕಲ್ತಿದ್ರಿ, ಆ ಕತೆ ಈ ಕತೆ ಅಂತಿದ್ರಿ.
ಹ್ಞೂ
ಅವಾಗ ಇದ್ದೇನಿಲ್ವಲ್ಲ, ಯಾವ ಕತೆ ಹೇಳಕ್ಕೆ ಹೋಯ್ತಿದ್ದೋ?
ಹ್ಞೂ.
ಯಾವ ಕತೆ ಇಲ್ಲ,
ಆದರೂ ಏನೋ ಕಾಗಕ್ಕ ಗುಬ್ಬಕ್ಕನ ಕತೆ ಅದು ಇದು ನೀವು ನಮಗೆ ಹೇಳಿದ್ದು, ನೀವೇ ಹೇಳಿರೋ ತಾನೇ ಕತೆಗ.
<laughs> ಏನೂ ಇಲ್ಲ. ಹಿಂಗಿಂಗೆ ನಾವು ಫ್ರೆಂಡು ಹಂಗೆ ಗುಬ್ಚಕ್ಕಿ ಅಕ್ಕ, ಗೂಗಕ್ಕ, ಗಾಗಕ್ಕ ಅಂದ್ಕೊಂಡು ಹಿಂಗೆ ನಮ್ಮ ನಮ್ಮ ಫ್ರೆಂಡೇ ಮಾಡ್ಕೊಂಡಿದ್ದು.
ಹಾಂ, ಅರೆ ನೀವೇ ಕತೆ ಸೃಷ್ಟಿ ಮಾಡಿಬಿಟ್ಟಿದ್ದೀರಾ.
ಅಷ್ಟು ಬಿಟ್ಟರೆ ನಾವೇ ಮಾಡ್ಕೊಂಡು ನಾವೇ ಇದಾಗಿದ್ದೆ ಹೊರ್ತು ಅಷ್ಟೇ.
ಓಕೆ ಓಕೆ. ಸೊ ಕತೆನೇ ಸೃಷ್ಟಿ ಮಾಡ್ದಂಥವ್ರು ಇವರು.
ಅವರು ನಮ್ಮ ಅವ್ವ ನಮ್ಮ ಅಪ್ಪಂದು ನಾವು ಕತೆ ಗೊತ್ತೇ ಇಲ್ಲ ಅವು.
ಹ್ಞೂ. ಸೊ ನಿನ್ನ ಮದುವೆ ಆಗಿ ಬಂದಾಗವ ನಿನ್ಗಿನ್ನ ಆವಾಗ 15 ವರ್ಷ, 16 ವರ್ಷ, 18 ವರ್ಷ ಅಂತಲೇ ತಗೊಳ್ಳೋಣ.
ಹ್ಞೂ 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 18 ವರ್ಷ.
ಆಗ 18 ವರ್ಷದಲ್ಲಿ ನೀನು ಅಷ್ಟು ದೊಡ್ಡ ಮನೇನ ಹೆಂಗೆ ಮೇಂಟೈನ್ ಮಾಡಿದೆ? ಕಷ್ಟ ಆಯಿತಾ?
ಅವಾಗ ಕಷ್ಟನೇ, ಕಷ್ಟ ಇದ್ಲು, ವಾರ್ಗಿತ್ತಿದ್ರು, ಮಾವದಿರಿದ್ರು.
ಹ್ಞೂ ಹ್ಞೂ. ತುಂಬ ದೊಡ್ಡ ಮನೆ.
ಹಂಗೆ ನೋಡ್ಕೊಂಡು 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 ಹೋಯ್ತಾ ಇರೋವು.
ಹ್ಞೂ ಹ್ಞೂ.
ಇನ್ನೇನು ಮಾಡೋಕ್ಕಾಗೋದು? ಅವತ್ತು ಬಂದ್ಬಿಟ್ಟಿದ್ದೀವಿ, ಇವತ್ತು ಓಡೋಗಕ್ಕಾಗೋದಿಲ್ಲ, ಮಾಡಬೇಕು ಏನೇ ಆದರೂ.
<laughs> ಹೌದು.
ಓ
ಸೊ ಅಷ್ಟು ದೊಡ್ಡ ಮನೇನ ಮೇಂಟೈನ್ ಮಾಡಿದ್ರಿ ಅವತ್ತು.
ಹ್ಞೂ ಹ್ಞೂ ಮಾಡ್ದೆ ಅವತ್ತು.
ಓಕೆ. ಅವ್ವ, ನಿನ್ನ ಮದುವೆ ಆಗೋವಾಗ ತಾತನ ಹತ್ರ ಯಾವ ಗಾಡಿ ಇತ್ತು?
ಅವಾಗ ಗಾಡಿ ಅಲ್ವೇ, ಆ ಬರೀ ಮರದ ಗಾಡಿ ಇತ್ತು. ನಡ್ಕೊಂಡು ಹೋಗೋದು ನಡ್ಕೊಂಡು ಬರೋದೇ, ಯಾವ ಗಾಡಿನೂ ಇಲ್ಲ.
ಮರಗಾಡಿ ಅಂದರೆ
ನಾಗಮಂಗ್ಲಕ್ಕೆ ನಡ್ಕೊಂಡು ಹೋಗಿ ನಡ್ಕೊಂಬತ್ತಿದ್ರು.
ಅಷ್ಟು ದೂರ?
ಹ್ಞೂ, ಇನ್ನೇನು ಕೊಣ್ಣೂರು ಜಿಟ್ನಳ್ಳಿಗೆಲ್ಲ ಗಾಡೀಲಿ ಬರ್ತಿದ್ವಿ, ನಡ್ಕೊಂಡೇ ಹೋಗೋದು ನಡ್ಕೊಂಡೇ ಬರೋದು.
ಅಯ್ಯಪ್ಪ ಅಯ್ಯಪ್ಪ,
ಈಗೆಲ್ಲ ಗಾಡಿ ಆಗಿರೋದು.
ಹೌದಾ? ಅಲ್ಲ, ಹೀಗೆ ಗಾಡಿ ಆಗಿರೋದು ಗೊತ್ತವ್ವ?
ಇನ್ನೇನು ಅವಾಗ ಅಯ್ಯೋ ಎಲ್ಲೋ ಅಪ್ಪೊಬ್ರಿಗೆಲ್ಲ ಒಂದು ಬಸ್ಸು, ಅವಾಗೆಲ್ಲ ಬಸ್ಸಲ್ಲಿ ಹೋಯ್ತಿದ್ರು.
ಅಲ್ಲ, ಸೈಕಲ್ಲು
ಅಯ್ಯೋ ಅದೇ ಸೈಕಲ್ ಇದು ಅಪ್ಪೊಬ್ರಿಗೂ ಯಾವಾಗ ಸೈಕಲ್ ಆಗಿದ್ದು?
ಅಲ್ಲವ್ವ, ತಾತನ ಹತ್ರ ಸೈಕಲ್ ಇರಲಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಎಸದ ನೀಲಾರ ಮದುವೆಯಲ್ಲಿ ಸೈಕಲ್ನ ಮಾಡಿದ್ದು.
<laughs> ಓ
ಆಗ ಸೈಕಲು ಇಲ್ಲ ಏನಿಲ್ಲ, ಎಲ್ಲ ನಡ್ಗೆ. ಅದ್ರೊಳಗಾಗಿ ಭದ್ರಾವತಿ ಬೆಂಗ್ಳೂರಿಗೆ ಹೋದರೆ ಒತ್ತಾರೆ ಕೂತ್ಕೊಂಡ್ರೆ ಸಂತಾಕ ಭದ್ರಾವತಿಗೆ ಹೋಗೋರು.
ಹ್ಞೂ ಹ್ಞೂ.
ಒತ್ತಾರೆ 6 ಗಂಟೆಗೆ ಕೂತ್ಕೊಂಡ್ರೆ ಸಂಜೆ 6 ಗಂಟೆಗೆ ಭದ್ರಾವತಿಗೆ ಹೋಗೋರು.
ಓ.
ಈ ಬೆಂಗ್ಳೂರಿಗೆ ಒಂದು ಸ್ವಲ್ಪ ಫಸ್ಟ್ ಹೋಗೋರು.
ಹ್ಞೂ ಹ್ಞೂ.
ಆ ಥರ ಆವಾಗ ಎಲ್ಲಿ ಬಸ್ಸೇ ಇಲ್ಲ.
ಓ, ಸರಿ ಸರಿ.
ಎಲ್ಲಿಗೆ ಹೋದ್ರು ನಡ್ಕೊಂಡೇ ಹೋಗೋರು.
ಸೊ ನಡ್ಕೊಂಡೇ ಕಾಲ ಕಳೆದು ಬಿಟ್ಟಿದ್ದಾರೆ.
ಮಲೆನಳ್ಳಿ ಚಿಕ್ಕನಕೊಪ್ಪಲು ತುಪ್ಪದ ಮಾಡ, ಅಯ್ಯೋ ನಡ್ಕೊಂಡೇ ಹೋಗೋರು ಅವಾಗ.
ಹ್ಞೂ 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 ಹ್ಞೂ.
ಹಾಗೆ ನಡವಣ್ಕೆಲಿ ಹಂಗೆ ಚೆನ್ನಾಗಿ ಹೋಗೋವು.
ಓಕೆ.
ಈಗ ಯಾರಾದ್ರು ಹೊಲ್ತಕ್ಕೆ ಹೋದ್ರು ಗಾಡಿ, ಮನೇಲಿದ್ರು ಗಾಡಿ, ಹುಲ್ ತರೋಕ್ಕೂ ಗಾಡಿ,
ಹ್ಞೂ. ಈಗ ಹುಲ್ ತರೋದಕ್ಕೂ ಗಾಡಿನೇ, ಮೇವು ತರೋದಕ್ಕೂ ಗಾಡಿ, ಎಲ್ಲದಕ್ಕೂ ಗಾಡಿ ಗಾಡಿ ಗಾಡಿ.
ಎಲ್ಲ ಗಾಡಿ ಇವಾಗ.
ಸೊ ಅವಾಗ ನೀನು ಕಾಲ್ದಾರಿಯಲ್ಲೇ, ಕಾಲಲ್ಲೇ,
ಆವಾಗ ಕಾಲ್ದಾರಿಲೇ ಹೋಗ್ಬೇಕಾಯ್ತು. ಆಗ ಕಾಲಿಗೆ ಚಪ್ಪಲಿನೂ ಇಲ್ಲ.
ಗಾಡೀಲಿ ಓಡಾಡಿಲ್ಲ. ಹ್ಞೂ
ಹೇಳ್ಕೋಬೇಕು ಅಂದರೆ ಬರೀ ಕಾಲಲ್ಲೇ ಹೋಯ್ತಿದ್ದಬ್ಬ.
ಹ್ಞೂ ಹ್ಞೂ
ಓ, ನಾವು ಕುರಿ ಕಾಯ್ಬೇಕಾದ್ರೆ ಚಪ್ಪಲಿ ಇರಲಿಲ್ಲ.
ಹ್ಞೂ ಹ್ಞೂ
ಆ ಮುಳ್ಳೊಳಗೆ ಕಲ್ಲೊಳಗೆ ಕುರಿ ಕಾಯ್ಕೊಂಬಂದು ಕೊಟ್ಟಿ ಕೊಡೊಬ್ಬ. ಆವಾಗ ಶಿವ ಅಂತ ಒಂದು ಮುಳ್ಳು ಹೋಗ್ತಿರ್ಲಿಲ್ಲ.
ಹ್ಞೂ.
ಹೊಕ್ಕೊಂಡ್ರು ಬಕ್ಕೊಂಡು ಬಕ್ಕೊಂಡು ಬರೋದು ಹಂಗೆ.
ಅಷ್ಟು ಮೊಂಡು ಧೈರ್ಯ ಆಗ್ಬಿಟ್ಟಿದ್ರಿ ನೀವು ಅವಾಗ.
ಹಾಂ, ಆವಾಗ ಚಪ್ಪಲಿನೇ ಇಲ್ಲ ಬರವ.
ಹ್ಞೂ.
ಚಪ್ಪಲಿ ಏನಂದ್ರೆ ಈಗ
ಈಗ ನಾವು ಒಂದೇ ಒಂದು ಚೂರು ಒಂದು ಮುಳ್ಳು ಚುಚ್ಕೊಂಡ್ರು ಅಯ್ಯೋ ಮುಳ್ಳು ಚುಚ್ಕೋತು ಅಂತ ಅದೇ ಒಂದು ದೊಡ್ಡ ರೀಸನ್ ಮಾಡಿ ನನ್ನ ಕಾಲು ಆಗ ಅದಾಗ್ಬಿಟ್ಟಿದೆ ಇದಾಗ್ಬಿಟ್ಟಿದೆ ಅಂತ ನಡಿಯೋಕೆ ಎಷ್ಟು ಕಷ್ಟಪಟ್ಕೊಂಡು ಒಂದೆರಡು ದಿನ 3 ದಿನ ಅದೇ ರೀಸನ್ನ ಮೇಂಟೈನ್ ಮಾಡ್ತಾ ಇರ್ತೀವಿ.
ಹಾಂ ದೊಡ್ಡದಾಯ್ತದೆ. ಆಗ ನಡೆಯೋ ಕಷ್ಟ. ಅವತ್ತು ಏನೂ ಇರಲೇ ಇಲ್ಲ.
ಹಾಂ, ನೋಡಿ ಇವರು ಅವತ್ತಿನ ಕಾಲದಲ್ಲಿ ಚಪ್ಪಲಿನೇ ಇಲ್ಲದೆ ಕಲ್ಲು ಮುಳ್ಳು ಎಲ್ಲ ಹಾದಿ ಮೇಲೆ ನಡೆದು, ಸೊ ಇವತ್ತು ಫುಲ್ ಸ್ಟ್ರಾಂಗ್ ಲೇಡಿ ಆಗಿಬಿಟ್ಟವ್ರೆ. ಸೊ ಯಂಗ್ ಲೇಡಿ ನಮ್ಮವ್ವ ಅಲ್ಲವ್ವ?
ಹಂಗೆ ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಏನು ಚಪ್ಪಲಿ ಈಗ ಒಂದು 20 ವರ್ಷ ಐತೇನೋ ಚಪ್ಪಲಿ ಹಾಕ್ಕೊಳಕ್ಕೆ ಹಿಡ್ದು.
ಹ್ಞೂ
ಆಗ ಬರೀ ಹಂಗೇ ಹೋಗೋ, ಬರೀ ಕಾಲಲ್ಲೇ ಎಲ್ಲ.
ಹ್ಞೂ ಹ್ಞೂ.
ಅವಾಗ ಚಪ್ಪಲಿ ಅನ್ನೋದೇ ಇರಲಿಲ್ಲ.
ಸೊ ನಿನಗೆ ಅವ್ವ ನಿಮ್ಮಪ್ಪ ಯಾವತ್ತಾದರೂ ನಿನಗೆ ನಿನಗೆ ಬುದ್ಧಿ ಬಂದಮೇಲೆ ಮಕ್ಕಳಾಗಿದ್ದಾಗ ನಿಮ್ಮಪ್ಪ ನಿನಗೆ ಹೊಡೆದಿರೋದು ಯಾವ್ದಾದ್ರು ನೆನಪಿದ್ಯಾ?
ನಮಗೆಲ್ಲ ನಮ್ಮಪ್ಪ ಯಾವತ್ತೂ ಹೊಡೆದಿಲ್ಲ ಅಂತೀನಲ್ಲ.
ಯಾವತ್ತೂ ಹೊಡೆದಿಲ್ಲ. ಅವ್ವ ನಿಮ್ಮಮ್ಮ
ನಮ್ಮ ಅಮ್ಮ ನಾವು ಮದುವೆ ಮುಂಚೆ ಹೊಡ್ಸ್ಕೊಂಡು, ಮದುವೆ ಆದ್ಮೇಲೆ ಹೊಡ್ಸ್ಕೊಂಡಿಲ್ಲ ಕಣವ.
ಹೊಡೆದವ್ರೆ ಅಂದರೆ ನಿಮ್ಮಮ್ಮ ಸ್ಟ್ರಾಂಗು.
ಹ್ಞೂ ಹ್ಞೂ ಮದುವೆ ಮುಂಚೆ ಹೊಡೆದವಳೆ, ಮದುವೆ ಆದ್ಮೇಲೆ ಹೊಡ್ಸ್ಕೊಂಡಿಲ್ಲ.
ಓಕೆ. ಹ್ಞೂ. ಹಾಂ ಹಾಂ.
ಹ್ಞೂ, ನಾವು ಮದುವೆ ಆದ್ಮೇಲೆ ಏಟ್ ಬಿಟ್ಬಿಟ್ರು. ನಮ್ಮ ಅಮ್ಮನ ಕೈಲಿ ಹೊಡ್ಸ್ಕೊಳ್ಳಿಲ್ಲ.
ಹ್ಞೂ. ಅವ್ವ ಈಗಲೂ ನಿಮ್ಮ ಅಪ್ಪ ಅಮ್ಮ ಇದ್ದಾರಾ?
ಇಲ್ಲ, ಎಲ್ಲ ಸತ್ತೋದ್ರಲ್ಲವ, ಯಾರೂ ಇಲ್ಲ, ಯಾರೂ ಇಲ್ಲ.
ಎಲ್ಲ ಸತ್ತೋದ್ರಾ? ಎಷ್ಟು ವರ್ಷಕ್ಕೆ ಸತ್ತೋದ್ರು? ಅಲ್ಲ ಅಂದರೆ ನಿನ್ನ ಮದುವೆ ಆಗಿ ಎಷ್ಟು ವರ್ಷ ಆದಮೇಲೆ ಸತ್ತರು?
ನನ್ನ ಮದುವೆಯಾಗಿ ವೆಂಕಟೇಶನ ಮದುವೆಯಲ್ಲಿ ನಮ್ಮಪ್ಪ ಸತ್ತೋಯ್ತು.
ಹ್ಞೂ
ನಮ್ಮವ್ವ ಪ್ರೇಮಣ್ಣ ಮದುವೆ ಗಂಟ ಇದ್ಲು ಕಣೆ, ಮುಂಚೆನೇ ಸತ್ತೋಗಿದ್ದು ಕಣೆ.
ಹ್ಞೂ ಹ್ಞೂ ಹ್ಞೂ.
ಹಾಂ, ನಮ್ಮಪ್ಪ ವೆಂಕಟೇಶನ ಮದುವೆಲ್ಲ ಸತ್ತೋಗ್ಬಿಡ್ತು. ಅಲ್ಲ, ವೆಂಕಟೇಶ ಬಾಣ್ತಿಲೆಯ 12 ವರ್ಷ ಮಗುವೇನೋ ವೆಂಕಟೇಶ, ನಮ್ಮಪ್ಪ ಅವಾಗಲೇ ಸತ್ತೋಗ್ಬಿಡ್ತು.
ಓಕೆ. ಹ್ಞೂ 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 ಹ್ಞೂ. ಓಕೆ.
ಹ್ಞೂ,
ಸೊ ಅಪ್ಪ ಅಮ್ಮ ಇಬ್ಬರೂ ಇಲ್ಲ ಈಗ ನಿನಗೆ?
ಯಾರೂ ಇಲ್ಲ ಈಗ.
ಓಕೆ.
ಏನೋ ಅಕ್ಕ ತಂಗಿಯರೇ ಇರೋದು,
ಹ್ಞೂ. ಹಾಂ, ಇನ್ನೊಂದು ಕ್ವಶನ್ ಇದೆ ಅವ್ವ.
ತಮ್ಮನ ಮಕ್ಕಳವ್ರೆ.
ಅವ್ವ, ಯಾಕೆ ಎರಡು ಮೂಗುಗೂ ನೀನು ಮೂಗು ಚುಚ್ಚಿಸ್ಕೊಂಡಿದ್ಯಾ?
ಹಾಂ, ಯಾವತ್ತಿನ ಕಾಲದಲ್ಲಿ ಹಂಗೆ ಚುಚ್ಕೊತಿದ್ರು. ಅವತ್ತೆಲ್ಲ ಎರಡು ಮೂಗಟ್ಟನೆ ಚುಚ್ಕೊತಿದ್ದು.
ಅಂದರೆ ಸಿಂಗಲ್ ಇರಲಿಲ್ವ ಅವಾಗ?
ಹಾಂ ಹಾಂ, ಸಿಂಗಲ್ ಯಾರೂ ಹತ್ತಕ್ಕೊಬ್ಳು ಚುಚ್ಕೊತಿಲ್ಲ.
ಎಲ್ಲ ಡಬಲೇನಾ? ಹಾಂ ಹಾಂ ಹಾಂ.
ಎರಡು ಮುಗಟೆ ಚುಚ್ಚಿಸ್ಕೊತಿದ್ದು.
ಓ, ನಾನು ನೀನು ಯಾವಾಗ ಎರಡು ಮೂಗು.
ಈಗ ನಮ್ಮ ಮನೆಯವರಾಗಿ ನಾನು ನಮ್ಮ ಪಡ್ಲು ಪಡ್ದು ಅಕ್ಕನೇ ಎರಡು ಮುಗಟ್ಟಿಕ್ಕಿರೋದು, ಇದ್ದರೆಲ್ಲ ಒಂದೊಂದೇ.
ಹ್ಞೂ, ಹೌದಾ?
ಹ್ಞೂ
ಸೊ ನೀನು ಎರಡು ಮೂಗ್ಬಟ್ಟಿಗೂ ಮೂಗುಗೂ ಮೂಗ್ಬಟ್ಟು ಹಾಕ್ಕೊಂಡಿದ್ದು ನೋಡಿ, ಏನೋ ಒಂದು ರೀಸನ್ಗೆ ನೀನು ಹಾಕ್ಕೊಂಡಿರೋದು, ಸುಮ್ಮನೆ ಹಾಕ್ಕೊಂಡಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ.
ಹ್ಞೂ ಹ್ಞೂ ಇಲ್ಲ, ಅವನ್ನ ಚುಚ್ಚಿಸ್ಕೊಂಡು ಎರಡು ಕಡೆಯಲ್ಲೂ ಚುಚ್ಚಿಸ್ಕೊಂಡಿದ್ದು.
ಹಾಂ, ಅಂದರೆ ನಿನ್ನ ಮದುವೆ ಮುಂಚೆನೇ ಚುಚ್ಚಿದ್ದಾ ಇಲ್ಲ?
ಹ್ಞೂ ಹ್ಞೂ, ಮದುವೆ ಮುಂಚೆನೇ ಚುಚ್ಕೊಂಡಿದ್ದೆ ನಾವು.
ಚುಚ್ಚಿದ್ದು.
ಹ್ಞೂ, ಮದುವೆ ಆದಮೇಲೆ ಚುಚ್ಕೊಂಡಿಲ್ಲ.
ಓಕೆ.
ಮದುವೆ ಆದಮೇಲೆ ಒಂದೊಂದು ಅರಳು ಇಕ್ಕೊಂಡಿದ್ದು, ಕೆಂಪು ಕೆಂಪು ಅರಳವ.
ಹಾಂ. ಹ್ಞೂ.
ಮದುವೆ ಆದಮೇಲೆ ಈ ಥರ ಇಕ್ಕೊಂಡಿದ್ದು.
ಓಕೆ. ಸೊ ಎರಡು ಮೂಗುತ್ತಿನ ಸುಂದರಿಯವರು ಅವತ್ತಿನ ಕಾಲದಲ್ಲಿ.
ಹ್ಞೂ ಹ್ಞೂ
ಸೊ ಇವತ್ತು ಅವ ನಿಂಗೆ ಗೊತ್ತಾ, ಸೊ ಸಿಂಗಾರ ಸಿರಿ ಅಂತ ಒಂದು ಮೂವಿ ಸಾಂಗಲ್ಲಿ ಒಬ್ಬರು ಹೀರೋಯಿನ್ ಇದ್ದಾರೆ, ಅವರು ನಿನ್ನಂಗೆ ಎರಡು ಮೂಗುಗೂ ಚುಚ್ಚಿಸ್ಕೊಂಡವ್ರವ.
ನಾನು ನೋಡಿಲ್ಲ,
ಸೊ ಫುಲ್ಲು ಫೇಮಸ್ ಆಗಿಬಿಟ್ಟವ್ರು ಅವರು ಇವಾಗ. ಹಾಂ.
ನಾನು ನೋಡಿಲ್ಲ.
ಸೊ ಇವಾಗ ಮುಂಗಾರು ಮಳೆ ಅಲ್ಲ, ಸಿಂಗಾರ ಸಿರಿಯೆ ಅಂತ ಒಂದು ಸಾಂಗ್ ಇದೆ.
ಮುಂಗಾರು ಮಳೆಯಲ್ಲಿ
ಆ ಸಾಂಗಲ್ಲಿ ಆ ಹೀರೋಯಿನ್ ಬರ್ತಾರೆ. ಅಂದರೆ ಕಾಂತಾರ ಮೂವಿ.
ಹ್ಞೂ, ಗೊತ್ತಿಲ್ಲ, ಅವು
ಕಾಂತಾರ ಮೂವಿ ನೋಡಿಲ್ವಾ ನೀನು?
ನೋಡಿಲ್ಲ ಬಿಡು.
ಹಾಂ. ನಿನ್ನ ಮದುವೆ ಆದಾಗ ತಾತ ನಿನ್ನನ್ನು ಯಾವುದು ಫಸ್ಟ್ ಮೂವಿ ಕರ್ಕೊಂಡೋಗಿದ್ದು? ಚಲನಚಿತ್ರ, ನಿಮ್ಮ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಚಲನಚಿತ್ರ.
ನಾವು ಯಾವುದಕ್ಕೂ ಕರ್ಕೊಂಡೇ ಹೋಗಿಲ್ಲ ಕಣೋ, ಫಿಲಮ್ ಅಂತಲೇ ಹೋಗಿಲ್ಲ.
ಫಿಲಮ್ಗಂತಲೇ ಹೋಗಿಲ್ಲ? ಓ, ಹೌದಾ?
ಇನ್ನೂ ಮದುವೆ ಮುಂಚೆ ಒಂದು ಪಿಕ್ಚರ್ ನೋಡಿದ್ದು, ಯಾವುದೋ ಅಣ್ಣ ತಮ್ಮದಿರೋ ಕಣ ಅಕ್ಕ ತಂಗಿಯರು ಅಂತ, ಅದೊಂದು ಪಿಕ್ಚರ್ ನೋಡಿದ್ದು.
ಹ್ಞೂ. ಹಾಂ. ಯಾರು ನೀನು ಫ್ಯಾಮಿಲಿ ಜೊತೆನಾ, ಫ್ರೆಂಡ್ಸ್ ಜೊತೆನಾ, ತಾತನ ಜೊತೆನಾ?
ಫ್ರೆಂಡ್ಸ್ ಜೊತೆಲಿ, ಫ್ರೆಂಡ್ಗಳು ಎಲ್ಲ ಹೋಗಿದ್ದೋ ನಾವು.
ಓಕೆ ಓಕೆ. ಹ್ಞೂ.
ನಮ್ಮಪ್ಪ ನಮ್ಮವ್ವನೇನು ಕರ್ಕೊಂಡು ಹೋಗಿರಲಿಲ್ಲ, ಫ್ರೆಂಡು ನೋಡೋಣ್ರೆ ಚೆನ್ನಾಗದೆ ಅಂದ್ಬಿಟ್ಟು.
ಹಾಂ. ಹ್ಞೂ.
ಆಗ ಮದುವೆಗೆ ಮುಂಚೆ ಒಂದು ಹೋಗಿದ್ವಾ.
ಹ್ಞೂ.
ಮದುವೆ ಆದಮೇಲೆ ಇಲ್ಲೊಂದು ಒಂದು ನೋಡ್ದೋ, ಅದು ಯಾವುದೋ ಒಂದು ಪಿಕ್ಚರ್.
ಓಕೆ.
ಅವೆರಡು ಬಿಟ್ರೆ ಯಾವ ಪಿಕ್ಚರ್ನು ನೋಡಿಲ್ಲ ನಾನು.
ಅಂದರೆ ತಾತನ ಜೊತೆಗೆ ನೀನು ಒಂದು ಮೂವಿ ನೋಡೇ ಇಲ್ಲ.
ಹ್ಞೂ, ಒಂದಿಷ್ಟು ನಾವೆಲ್ಲೂ ಹೋಗಿಲ್ಲ.
Very bad. ಅಲ್ಲವ್ವ, ಈಗಿನ ಕಾಲದಲ್ಲಿ ಮದುವೆ ಆದರೆ ಫಸ್ಟ್ ಮೂವಿ ಬುಕ್ ಮಾಡ್ತಾರವ್ವ.
ಹ್ಞೂ
ನಮ್ಮ ಮದುವೆ ಆಗಿದ್ರಲ್ಲಿ ವರ್ಷ ಏನೋ ಮದುವೆ ಆಗಿದ್ದ ಹೊಸ್ರಲ್ಲಿ ನಾನು ನೋಡಿದ ಮೊದಲೇ ಮೂವಿ ಇದು ಅಂತೇಳ್ಬಿಟ್ಟು ಅದೊಂದು ನೆನಪಾಗಿರುತ್ತೆ ಅಂತ ಹೇಳಿ ಕರ್ಕೊಂಡೋಗಿ ತೋರಿಸ್ತಾರೆ.
ಹ್ಞೂ ಹ್ಞೂ ಇವಾಗ ಏನೇನೋ ಮಾಡಿರ್ತಾರೆ, ಅವಾಗೇನು ಇಲ್ವಲ್ಲ.
ಹಾಂ, ಹೌದು.
ಈಗೆಲ್ಲ ಫೋಟೋ ಹೊಡ್ಕೋತಾರೆ, ಎಲ್ಲ ಮಾಡ್ತಾರೆ. ಅವಾಗ ಏನೂ ಇಲ್ಲ.
ಹಾಂ.
ಅವಾಗ ಅನ್ನ ಸಾರು ಮುದ್ದೆ ಮಾಡೋರು.
<laughs>
ನಮ್ಮ ಆಗ ಅನ್ನ ಸಾರು ಮುದ್ದೆನೇ ಜಾಸ್ತಿ, ಅನ್ನ ಸಾರು ಅವರೆಕಾಳು ಮಾಡೋರು.
ಹ್ಞೂ. ಹಾಂ.
ನಮ್ಮ ಮದುವೆಲಿ ಕೇಸರಿ ಭಾತು, ತರಕಾರಿ ಭಾತು, ಬೂಂದಿ ಪಾಯಸ ಇದು ಮಾಡಿದರು.
ಹಾಂ. ಹೌದು. ಹಾಂ ಹಾಂ.
ಅದನ್ನೇ ಅಯ್ಯೋ ಅನ್ನೋರು.
ಹ್ಞೂ ಹ್ಞೂ.
ಓ, ಅವರೆಕಾಳು ಮುದ್ದೆನೇ ಮಾಡ್ತಿದ್ರು ಕಂದ, ಯಾವುದೇ ಮಾಡಿದ್ರು.
ಹ್ಞೂ. ಓಕೆ. ಅವ ನಿನ್ನ ಮದುವೆ ಚೌಟ್ರಿಲಿ ಆಯ್ತಾ ಅಥವಾ ಮನೆ ಮುಂದೆ ಆಗಿದ್ದ?
ಮನೆ ಮುಂದೆಲ್ಲ ನಮ್ಮ.
ಮನೆ ಮುಂದೆನೇ ಮದುವೆ ಆಗಿದ್ದಾ?
ಹ್ಞೂ,
ಹ್ಞೂ ಹ್ಞೂ. ಓಕೆ.
ನಾವೆಲ್ಲರೂ ಮನೆ ಮುಂದೆನೇ, ಮನೆ ಮುಂದೆನೇ, ಗಂಡವ್ರ ಮನೆ ಮುಂದೆ, ಹೆಣ್ಣವ್ರ ಮನೆ ಮುಂದೆನೇ ನಾವು ಮದುವೆ ಆಗಿದ್ದು.
ಹ್ಞೂ ಹ್ಞೂ. ಓಕೆ.
ಯಾವ ಚೌಟ್ರಿಗೆ ಹೋಗಿಲ್ಲ, ಯಾವುದಕ್ಕೂ ಹೋಗಿಲ್ಲ.
ಹ್ಞೂ. ಹಾಂ ಹಾಂ.
ಹ್ಞೂ ಊರೊಳಗೆ ಆಗಿದ್ದು. ನಾವು ಯಾರನ್ನೂ ಪಟೆ ಬೆಟ್ಟಕ್ಕೆ ಹೋಗಿಲ್ಲ, ನಾವು ಮನೆ ಮುಂದೆನೇ ಮಾಡ್ದೋ. ಈ ಗಂಡವ್ರ ಮನೆ ಮುಂದೆನೇ ಮಾಡಿಕೊಂಡ್ರು, ನಮ್ಮ ಮನೆ ಮುಂದೆನೇ ಮಾಡಿದ್ರು. ನಾವು ಯಾವ ದೇವಸ್ಥಾನಕ್ಕೆ ಹೋಗಿ ಮದುವೆ ಮಾಡ್ಕೊಂಡ್ರು.
ಸೊ ಅವಾಗೆಲ್ಲ ಚೌಟ್ರಿ ಎಲ್ಲ ಇರಲಿಲ್ಲ, ದೇವಸ್ಥಾನ ಅದು ಬಿಟ್ಟರೆ ಮನೆ ಮುಂದೆ ಮದುವೆ ಮಾಡ್ತಿದ್ರು.
ಮನೆ ಮುಂದೆ ಮಾಡ್ತಿದ್ರು.
ಸೊ ಇವ್ರದ್ದು ಕೂಡ ಮನೆ ಮುಂದೆನೇ ಮದುವೆ ಆಯ್ತಂತೆ ನನಗೆ ಅನಿಸ್ತಾ ಇದೆ. ಸೊ ಇವಾಗ ನನಗೆ ಒಂದಷ್ಟು ನನ್ನ ಅಜ್ಜಿನ ಕೇಳಬೇಕು ಅಂತ ಇದ್ದಷ್ಟು ಮಾತುಗಳನ್ನೆಲ್ಲ ಕೇಳಿದ್ದೀನಿ. ಅದಕ್ಕೆ ಕೆಲವೊಂದಕ್ಕೆ ಉತ್ತರ ಸಿಕ್ಕಿದೆ, ಇನ್ನು ಕೆಲವೊಂದಕ್ಕೆ ಹಾಗೆ ಹಿಂಗೆ ಆಯಿತು, ಪರವಾಗಿಲ್ಲ. ಬಟ್ ಅಷ್ಟು ಒಂದಷ್ಟು ವರ್ಷ, ಇಷ್ಟು ವರ್ಷದಿಂದ ಕೇಳಬೇಕು ಅಂದ್ಕೊಂಡಿದ್ದಷ್ಟು ಕ್ವಶನ್ಗಳನ್ನ ಕೇಳಿದ್ದೀನಿ. ಅವಾಗವಾಗ ಇನ್ನೂ ಒಂದಷ್ಟು ನೆನಪಾಗ್ತಾನೆ ಇರುತ್ತೆ, ಬಟ್ ಇರಲಿ, ಅದನ್ನು ಇನ್ನು ಮುಂದೆ ಕೇಳೋಣ. ಬಟ್ ಇವಾಗ ನಿಮ್ಮ ಮುಂದೆ ಒಂದಷ್ಟು ಆನೆಸ್ಟಾಗಿ ಆನ್ಸರ್ ಮಾಡಿದ್ದಾರೆ ನಮ್ಮಜ್ಜಿ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಕೊಡಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತೀರಿ. Take care, bye.
ಎಲ್ಲನೂ
ಇವಾಗ ನಿನ್ನ ವಯಸ್ಸು ಎಷ್ಟವ?
ಹಂಗಾದ್ರೆ 60 ವರ್ಷ ಆಗೋಗೋದಲ್ಲ.
ಆಗೈತಾ? ಪಕ್ಕನಾ? ಜಾಸ್ತಿ ಆಗಿರ್ಬೇಕು.
ಆಧಾರ್ ಕಾರ್ಡಲ್ಲಿ 60 ವರ್ಷ ಸೇರಿಸ್ಬಿಟ್ರು, ಸೇರ್ಸವ್ರೆ ಹಿಡಿಯಲ್ಲ ಆಧಾರ್ ಕಾರ್ಡ್ ಅದೆಲ್ಲ.
ಯಾವತ್ತಾದ್ರೂ ನಿನಗೆ ನಿಮ್ಮಮ್ಮ ಅಜ್ಜಿ ಬಗ್ಗೆ ಹೇಳೋರ? ನಿಮ್ಮ ಅಜ್ಜಿ ಬಗ್ಗೆ?
ನಮ್ಮ ಅಜ್ಜಿ ಬಗ್ಗೆ ಹೇಳ್ತೀವಿ ಕಣೆ. ನಮ್ಮ ಅಜ್ಜಿ ಸೂಪರಾಗಿದ್ಲು. ನಮ್ಮ ಕೊಣ್ಣೂರಳಲ್ವಾ, ನಮ್ಮಮ್ಮ ಇದ್ರಳು ಮಣ್ಣಳ್ಳಿಳು, ಮಣ್ಣಳ್ಳಿ ಚೇರ್ಮನ್ರ ಮನೆಯವಳು ನಮ್ಮ ಅಜ್ಜಿ. ನಮ್ಮ ಅವ್ವರ ಅವ್ವ ಒಳ್ಳೆ ಜೋರಾಗಿ ಒಳ್ಳೆ ಮನ್ತಂದೆಲ್ಲ ಇದ್ದರು. ಆಗ ನಮ್ಮಮ್ಮ, ನಾವಿನ್ನೂ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ನಮ್ಮಮ್ಮ ಸತ್ತೋಗ್ಬಿಟ್ಲು. ಆಮ್ಯಾಕೆ ಇನ್ನೇನು ನಾವು ಅಷ್ಟಾಗಿ ಕೊಣ್ಣೂರು ಕಡೆ ಜಾಸ್ತಿ ಹೋಗಿಲ್ಲ. ನಮ್ಮ ಪುಟ್ಟಲಕ್ಷ್ಮಿ ಮಾತ್ರ ಒಬ್ಬಳು ನಮ್ಮವನ ಜೊತೆಲಿ ಉಂಟುಗಳು ಕೊನೆಯಳಲ್ವ, ಹೊಸರು ಕೊಟ್ಟರಳು. ಅವಳು ಒಂಚೂರು ನಮ್ಮ ಅವ್ವನ ಜೊತೆಲಿ ತಿರ್ಗಾಡೋಳು. ನಾವೆಲ್ಲ ಮೆಜಾರಿಟಿ ಅಲ್ವಲ್ಲ, ನಮ್ಮನ್ನು ಕರ್ಕೊಂಡು ಹೋಗ್ತಿರ್ಲಿಲ್ಲ. ನಾನು ಅಲ್ಲೇ ತರಿಗೆ ಬೀದರಲ್ಲೇ ಬಿದ್ದಿದ್ನಲ್ಲ, ನನ್ನೆಲ್ಲಿ ಕರ್ಕೊಂಡು ಹೋದಳು. ಆಮ್ಯಾಕೆ ನಾನೇ 10-12 ವರ್ಷ ಆಯಿತು ಬಂದೆ. ಆಮ್ಯಾಕೆ ನಮ್ಮ ಅವ್ವನ ಜೊತೆಲಿ ನಾವೇನು ಅಷ್ಟಾಗಿ ಹೋಗಲಿಲ್ಲ. ಮನೇಲಿ ಕೆಲಸ, ಈ ಕುರಿ ಕಾಯೋದು, ಇದು ಕಾಯೋದು, ಇನ್ನು ಓದೋದು ಮುಗೀತಾ, ಓದೋ ಬೈಕು ಮಣ್ಣು ಹಾಕೊಂಡ್ವಾ, ಇನ್ನೇನು ಮಾಡಿ ಕುರಿ ಕಾಯ್ಬೇಕಾಯ್ತು ಅಷ್ಟೇ. ಕುರಿ ಎಮ್ಮೆ ಕಾಯ್ಬೇಕಾಯ್ತು. ಸೋಳೆಕೆರೆ ಹುಲ್ಕೆತ್ತವು, ಹುಲ್ ತಂದು ದನಿಗೆ ಹಾಕವು, ಹಂಗೆ ಮಾಡೋ ದನ ಎಮ್ಮೆ ಮೇಯ್ಸೋರು.
ನಿನ್ ಮದ್ವೆ ಆಗುವಾಗ ನೀನ್ ಒಪ್ಪಿಗೆ ಕೇಳಿದ್ರವ?
ಹ್ಞೂ ಕೇಳಿದ್ರು. ಏ ನಾನಂತೂ ಆಗಕ್ಕಿಲ್ಲಪ್ಪ ಅಂದಿದ್ದೆ ಅವತ್ತು.
ನಿಮ್ಮ ಅಪ್ಪಂಗೆ ನೀನ್ ಎದುರು ಉತ್ತರ ಕೊಡ್ತಾ ಇದ್ದ?
ನಾನು ಆಗಲ್ಲಪ್ಪ, ಅಯ್ಯೋ ಅವನು ಮದುವೆ ಆಗದ, ಒಂದು ಎಮ್ಮೆ ತಂದು ಕೊಟ್ಬಿಟ್ರು ನಾವು ಕಾಲ ಮಾಡ್ಬೋದು, ಯಾಕಂತಂಗೆಲ್ಲ ಮದುವೆ ಮಾಡಿ ಅಂದಿದ್ದೆ ನಾನು.
ಅವಾಗ
ಆವಾಗಲೂ ನಮ್ಮ ಅಪ್ಪನಿಗೆ ಹಂಗೆ ಅಂದಿದ್ದೆ ನಾನು.
ಅವ್ವ, ಯಾವತ್ತಾದ್ರೂ ನಿಮ್ಮಮ್ಮ ನಿನಗೆ ಕತೆ ಹೇಳಿ ಮಲಗ್ಸೋರ?
ಅಯ್ಯೋ ಇಲ್ಲ ಕನ್ಸುತ್ತಿ, ಅವತ್ತಿನ ಕಾಲದಲ್ಲಿ ಯಾಕತ್ತೂ ಇಲ್ಲ, ಏನೂ ಇಲ್ಲ. ನಾವು ಏನು ಎಳ್ಕೊಂಡು ಪಡ್ಕೊಂಡು ಇರಲೇ ಸುತಿ. ಒಂದೊಂದು ವರ್ಷಕ್ಕೆ ಅಜ್ಜಿ ಕೊಟ್ಟು ಕೊಟ್ಟಿದ್ದ ನಮ್ಗೆ ಯಾರು ಹಿಂಗೆ ತುತ್ತು ಮಾಡಿ ಅನ್ನನೇ ಉಣಿಸಿಲ್ಲ.
ಅವಾಗಂದ್ರೆ ತುಂಬಾ ಕಷ್ಟ ಇತ್ತು ಅವಾಗ.
ಒಂದು ಬಟ್ಲಿಗೆ ಹಾಕೊಟ್ಬಿಡೋರು. ಅವಾಗ ಏನು ಗೊತ್ತಾ, ಬಿಸಿ ಮುದ್ದೆ ಮಾಡಿದ್ರೆ ಒಂಚೂರು ನೀರು ಗೆಜ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಒಂಚೂರು ತುಪ್ಪ ಹಿಂಗೆ ಅಂದ್ಬಿಟ್ಟು ಕೊಟ್ಬಿಟ್ರೆ ಅದನ್ನೇ ಕಟ್ಕೊಳ್ಳೋ ನಾವು. ಏನು ತುತ್ತು ಮಾಡಿ ಇಟ್ಟೆ ಉಣಿಸಿಲ್ಲ ಸುತಿ ನಮ್ಗೆ ಯಾರು. ನಾವು ಹಾಕೊಂಡು ನಾವು ತಿಂದಿರೋದು. ಇವತ್ತಿನ ಕಾಲದಲ್ಲಿ ಉಣಿಸ್ತಾರೆ, ಅವತ್ತಿನ ಕಾಲದಲ್ಲಿ ಯಾರು ಉಣಿಸ್ತಿದ್ರು?